ಯಾರು ಏನು ಗೊತ್ತಾಗಲಾರ್ದಂಥ ಟೈಮ್ದೊಳಗೆ ಮದನ ಬಂದಿರ್ತೈತೆ ಅಂದಾಗ ಆ ಮಗು ಯಾವ ಲೆಕ್ಕಕ್ಕೆ ಅದು ಕಾನಿಗೆ. ಆದ್ರೆ ಆನೆ ಸ್ವಭಾವ ಏನು ಅಂತಂದ್ರೆ ಮದ ಬಂದಾಗ ಎಲ್ಲವನ್ನು ತುಳಿದು ಹೋಗೋದು. ಆದ್ರೆ ಆನೆ ಹಂಗೆ ಮಾಡಲಿಲ್ಲ. ಪಟ್ನ ಆ ಹುಡುಗನನ್ನ ಸೊಂಡಿಲಿಂದ ತೆಗೆದುಕೊಂಡು ಅವ್ರ ತಾಯಿ ಕೈಯ ಕೊಟ್ಟು ಮತ್ತೆ ಮುಂದೆ ಹೊಂಟು. ಆದ್ರೆ ಚಪ್ಪಾಳಿ ಹೊಡೆದವ್ರಿಗೆ ಒಂದು ಮಾತು ಏನು ನಡೆದಿತ್ತು ಅಂತ ತಿಳ್ಕೊಂಡು ಭಾಳ ಮಂದಿ ಮರುದಿವಸ ದೊಡ್ಡ ಪತ್ರಕರ್ತರು ಅವ್ರ ಮನೆಗೆ ಹೋಗ್ತಾರೆ ಸುದ್ದಿ ಮಾಡಕ್ಕೆ. ಅವ್ರು ಹೋಗ್ತಾರ, ಇಲ್ಲ ಮದ ಬಂದು ಎಲ್ಲ ಹಾಳು ಮಾಡೈತೆ ಆನೆ, ನಿಮ್ಮ ಮಗನ ಮಾತ್ರ ಯಾಕೆ, ನಿಮ್ಮ ಮಗನ ಮಾತ್ರ ಯಾಕೆ ಅದು ನಿಮ್ಮ ಸೊಂಡಿಲಿಂದ ನಿಮ್ಮ ಕೈಯಾಗ ಕೊಟ್ಟು ಮಗಗೇನು ಮಾಡ್ಲಾರ್ದನ್ನ ಉಳ್ಕಿದ್ದ ಹಾನಿ ಮಾಡ್ತು ಅಂತಂದಾಗ ಇಲ್ಲಿ ಕುಂತೆಲ್ಲ ಹಿರಿಯರು, ತಾಯಂದರು, ಶರಣ ಬಂಧುಗಳು ತಲೆಯಾಗಿಟ್ಕೋಬೇಕು. ಅವಾಗ ಅವ್ರ ತಾಯಿ ಹೇಳಿದ್ಲು, ಇಲ್ಲ ಇವತ್ತೇನೋ ಆನಿಗೆ ಮದ ಬಂದದ ಕರೆ, ಬಟ್ ದಿವಸ ಇದ ರೋಡ್ನಾಗ ಹೊಕ್ಕಿತ್ತಲ್ಲ, ಅವಾಗ ಹೋಗುವಂಥ ಟೈಮ್ದೊಳಗೆ ಈ ಆನಿಗೆ ನನ್ನ ಮಗನ ಕೈಯಾಗಿಂದ ದಿವಸ ಒಂದೊಂದು ಬಾಳೆಹಣ್ಣು ಕೊಟ್ಟು ತಿನ್ನಿಸ್ತಿದ್ದೆ, ಅದು ಒಂದು ನೆನಪಿಟ್ಟುಕೊಂಡು ನನ್ನ ಮಗನ ಕೈಯಾಗ ಕೊಟ್ಟು ಮುಂದೆ ಹೋಯಿತು ಅಂತ ಹೇಳಿ ಹೊಡ್ರಿ ಒಂದು ಜೋರ ಚಪ್ಪಾಳಿನ. ಯಾವುದಕ್ಕೆ ಹೊಡಿಬೇಕು, ಯಾವುದಕ್ಕೆ ಬಿಡಬೇಕು, ಎಲ್ಲವೂ ಬೇಸರ, ಎಲ್ಲವೂ ಮುಜುಗುರ. ಕರೆ ಒಂದು ಬಾಳೆಹಣ್ಣನ್ನು ದಿವಸ ಕೊಟ್ಟಿದ್ದನ್ನು ನೆನಪಿನಾಗ ಇಟ್ಕೊಂಡು ಆನಿ ಮುಂದೆ ಹೊಕ್ಕದ. ನಿಮ್ಮ ಮನುಷ್ಯನ ಉದ್ದಕ್ಕೆ ಬೇಕಾದಂಥ ಸುರಿದ್ರು ಸಹಿತ 100 ಕೆಲಸದಾಗ ಒಂದು ಕೆಲಸ ಆಗಲಿಲ್ಲ ಅಂದ್ರೆ 99 ಮಾಡಿದ್ದು ವೇಸ್ಟ್ ಅಕ್ಕವ, ಇನ್ನು ಒಂದು ಕೆಲಸ ಮಾಡಲಿಲ್ಲ ಅಂದ್ರೆ ಅವಂದೇ ನಚ್ಚಿದಾಗ ಬೇಡ ನಡಿ ಹೋಗು ನಾ ಕಡೆ ಅಂತ ತಿಳ್ಕೊಂಡು ಎದ್ದು ಹೊಂಟ್ರು ನೋಡು ಅವ್ರು ಚಪ್ಪಾಳಿ ಹೊಡ್ರು ಒಂದು 4 ಮಂದಿಗೆ. ಅವ್ರ ಹೆಸರು ಸುಂದರ್ ಪಿಚ್ಚೆ ಅನ್ನುವಂಥ ಎದ್ದು ಹೋಗು ಹುಡುಗರಿಗೆ ಹೇಳ್ತೀನಿ ನಾನು. ಸುಮ್ಮನೆ ಕುತ್ಕೊಂಡು ನಮ್ಮೂರಾಗಿನೂ ಒಂದಿಷ್ಟು ಮಂದಿ ಹೆಣ್ಮಕ್ಳು ಅದಾರ, ಅಲ್ಲಿ ಹೋಗಿ ಕುಂದಿರ್ತಾರೆ ದೂರ ದೂರ ಸಣ್ಣ ಸಣ್ಣ ಹುಡುಗರು. ಎಲ್ಲಿ ಬಂದೀವಿ ನಾವು, ಎದಕ್ಕೆ ಬಂದೀವಿ, ಯಾವ ವೇದಿಕೆ ಕುಂತೀವಿ, ಮಾಡೋದಾದ್ರೆ ಸಾಧನೆ ಹಿಂಗೆ ಮಾಡೋಕೆ ಪ್ರಯತ್ನ ಮಾಡಬೇಕು. ಸುಂದರ್ ಪಿಚ್ಚೆ ಅಂತ ತಿಳ್ಕೊಂಡು ಇವತ್ತೇನು ಕೈಯಾಗ ಎಲ್ಲರ ಕೈಯಾಗ ಆಂಡ್ರಾಯ್ಡ್ ಮೊಬೈಲ್ಗಳದಾವಲ್ಲ, ಆ ಮೊಬೈಲ್ ಒಳಗೆ ಗೂಗಲ್ ಅಂತ ಐತಲ್ಲ, ಆ ಗೂಗಲ್ ಕಂಪ್ನಿ CEO ಅವ. ತಮಿಳ್ನಾಡಿನ ಬ್ರಾಹ್ಮಣರು ಅಮೇರಿಕದಾಗಿರ್ತಾರೆ. ಅವನ ಪಗಾರ ಎಷ್ಟೈತೆ ಅಂತ ಮಾಡ್ರಿ ನೀವು, ಒಂದು ಗಂಟೆಗೆ 12 ಲಕ್ಷ, ಒಂದು ಗಂಟೆಗೆ 12 ಲಕ್ಷ ರೂಪಾಯಿ ದುಡಿತಾನೆ. ಅಷ್ಟ ಅಲ್ಲ, ವರ್ಷಕ್ಕೆ 2,500 ಕೋಟಿ ರೂಪಾಯಿ ಪಗಾರ ಐತೆ ಅವಂಗ. ಅವನ್ ಚಲೋ ಮಾತಾಡ್ಯಾನ ಸಾವ್ಕಾರ. ಭಾಳ ಮಂದಿ ಚಲೋ ಡ್ರೆಸ್ ಹಾಕ್ಕೊಂಡು, ಅಗದಿ ಚಲೋ ಗಾಗಲ್ ಹಾಕ್ಕೊಂಡು ಮತ್ತೊಂದು ಮಾಡ್ಕೊಂಡು ನಾವು ಶ್ರೀಮಂತರಂಗ ಕಾಣಬೇಕಂತ ಬಯಸ್ತಾರ. ಶ್ರೀಮಂತರಂಗ ಕಾಣೋ ಹಂಗೆ ಬದುಕಾಕ್ ಹೋಗ್ಬೇಡ್ರಿ. ಅವ ಹೇಳಿದ ಮಾತಿದು. ಗಂಟೆಗೆ 12 ಲಕ್ಷ ಎಲ್ಲ ಮಸ್ಕ್ ಅಂತ ತಿಳ್ಕೊಂಡು ಒಬ್ರು ಅದಾರ, ಅವನ್ ಇವನಕ್ಕಿಂತ ದುಪ್ಪಟ್ಟೈತಿ ಪಗಾರ. ಎಷ್ಟೆಷ್ಟು ಮಂದಿ ಎಂತಿಂಥವ್ರು ರೊಕ್ಕ ಮಾಡ್ಬೇಕನ್ನೋರು ಎಷ್ಟೆಷ್ಟು ಮಂದಿ ಅಂತ ಜಗತ್ತಿನ ಟಾಪ್ ಮೋಸ್ಟ್ 10 ಶ್ರೀಮಂತರಂತ ಏನದಾರಲ್ಲ, ಅವ್ರೊಳಗೆ 1ನೇ ನಂಬರ್ ಹೆಸರಿನೊಳಗೆ ಐತೆ ಅವ್ನು. ಅವ್ರು ಒಂದು ಮಾತನ್ನು ಹೇಳ್ತಾರೆ ಸುಂದರ್ ಪಿಚ್ಚೆ, ಜಗತ್ತಿನೊಳಗೆ ನೀವು ಶ್ರೀಮಂತರಂಗ ಕಾಣೋ ಹಂಗೆ ಬದುಕಾಕ್ ಹೋಗ್ಬ್ಯಾಡ್ರಿ. ಅಷ್ಟು 2,500 ರೂಪಾಯಿ, 2,500 ಕೋಟಿ ಪಗಾರ ಇದ್ರೂ ಸಹಿತ ಒಂದು ದಿವಸನೂ ಚಲೋ ಸೂಟ್ ಹಾಕಿಲ್ಲ, ಚಲೋ ಬೂಟ್ ಹಾಕಿಲ್ಲ, ಚಲೋ ಅಗದಿ ಹೌದು ಹೌದು ಅನ್ನುವಂಥ ಗಡಿಯಾರ ಕಟ್ಟಿಲ್ಲ, ದೊಡ್ಡ ಅದ್ಭುತ ಆದಂಥ ಗಾಡಿ ಒಳಗೆ ಅಡ್ಡಾಡೋದಿಲ್ಲ. ಆತ ಕೇಳ್ತಾನೆ, ಸಿಂಪಲ್ ಅದಾನ, ಸರಳ ಅದಾನ. ಜೀವನದೊಳಗೆ ಯಾವುದು ಭಾಳ ಕಠಿಣ ಅಂತಂದ್ರೆ ಜೀವನ ಸರಳ ಹೈ, ಅವ್ರ ಮರಣ ಬಿ ಸರಳ ಹೈ, ಅವ್ರ ಕಠಿಣ ಕ್ಯಾ ಹೈ ಅಂತ ತಿಳ್ಕೊಂಡು ಯಾರೋ ಕೇಳಿದ್ರು. ಜೀವನ ಅಂದರೆ ಹುಟ್ಟುದು, ಮರಣ ಅಂದ್ರೆ ಸಾಯುದು. ಹುಟ್ಟುದು ಭಾಳ ಹಗರ ಐತಿ, ಸಾಯುದು ಭಾಳ ಹಗರ ಐತಿ, ಬಟ್ ಬದುಕಿರುವಾಗ ಸರಳ ಆಗಿದ್ದು ಬದುಕುದು ಭಾಳ ಕಠಿಣ ಐತಿ ಅನ್ನುವಂಥ ಮಾತನ್ನ ಮೇಧಾವಿಗಳು ಹೇಳ್ತಾರೆ.
ನೋಡಿ, ವಿಚಾರ ಮಾಡಿ. ಅವ ಒಂದು ಮಾತು ಹೇಳಿದ್ದಾನೆ, ಕಿಮ್ಮತ್ತು ಅಷ್ಟು ಸರಳ. ನೀವು ಶ್ರೀಮಂತರಂಗ ಕಾಣುವಂಗ ಬದುಕೋದಕ್ಕಿಂತ ಶ್ರೀಮಂತರಾಗೇ ಜಗತ್ತಿನಾಗ ಬದುಕ್ರಿ, ನಿಮಗೆ ಕಿಮ್ಮತ್ತು ಬರ್ತೈತೆ ಅಂತ ಸುಂದರ್ ಪಿಚ್ಚೆ ಹೇಳ್ತಾನೆ. ಅವ್ರಂಗೆ ಕಾಣಕ್ ಹೋಗ್ಬೇಡ್ರಿ, ನೀವು ಕರೆ ಕರೆನ ಶ್ರೀಮಂತರಾಗ್ರಿ ಅಂತ. ಇಂಥ ದೊಡ್ಡ ದೊಡ್ಡ ವ್ಯಕ್ತಿಗಳ ವಿಚಾರಧಾರೆಗಳನ್ನು ನಮ್ಮ ಮಕ್ಕಳಿಗೆ ಹೇಳಿಕೊಡುವಂಥ ಪ್ರಯತ್ನ ಮಾಡೋದು. ನೀವು ಚೈನಾ ದೇಶದ ಬಗ್ಗೆ ಹೊಗಳಿದ ಕೂಡಲೇ ನಮ್ಮ ದೇಶ ಬಿಟ್ಟು ಚೈನಾ ಹೊಗಳ್ತಾರಂತ ಭಾಳ ಮಂದಿ ಅನ್ಕೋಬೋದು. ಚೈನಾದೊಳಗೆ ತಮ್ಮ ತಮ್ಮ ಮಕ್ಕಳಿಗೆ, ನಾವು ಇವತ್ತಿನ ದಿವಸ ಮಕ್ಕಳನ್ನ ಪಿಕ್ನಿಕ್ ಕರ್ಕೊಂಡು ಹೋಗ್ತೀವಲ್ಲ, ಸಾಲಿ ಒಳಗೆ ವಾರ್ಷಿಕದ ಇದ್ರೊಳಗೆ ಇದಕ್ಕೆ ಕರ್ಕೊಂಡು ಹೋಗ್ತಾರೆ, ಅದು ಏನೋ ಒಂದು ಶೈಕ್ಷಣಿಕ ಪ್ರವಾಸ ಅಂತ ತಿಳ್ಕೊಂಡು. ಬಟ್ ಚೀನಾ ಸಂಸ್ಕೃತಿ ಒಳಗೆ ಏನು ಮಾಡ್ತಾರೆ ಅಂತಂದ್ರೆ, ಹೇಗೆ ಒಂದು ದಿವಸ ಹೊರಗೆ ಹೋಗಿ ತಮ್ಮ ಮಕ್ಕಳನ್ನ ಎಂಟರ್ಟೈನ್ಮೆಂಟ್ ಮಾಡ್ಕೊಂಬರ್ಬೇಕು ಅನ್ನುವಂಥ ಕಾರಣಕ್ಕೆ ಹೊರಗೆ ಹೋಗಿ ಅವ್ರನ್ನ ಪ್ರವಾಸ ಮಾಡ್ಕೊಂಬರ್ಬೇಕು ಅನ್ನುವಂಥದ್ದು ಗೊತ್ತೈತಲ್ಲ. ಆದರೆ ಚೀನಾ ದೇಶದೊಳಗೆ ಅವ್ರನ್ನ ಪ್ರವಾಸಕ್ಕೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂದ್ರೆ ಅವ್ರ ಅಪ್ಪ ಅವ್ವ ದುಡಿ ಜಾಗ ಕರ್ಕೊಂಡು ಹೋಗ್ತಾರೆ. ಅವ್ರ ಅಪ್ಪ ಅವ್ವ ದುಡಿಯುವಂಥ ಜಾಗ ಕರ್ಕೊಂಡು ಹೋದ್ರೆ ಅವರಪ್ಪ ಹಮಾಲಿ ಮಾಡ್ತಿದ್ರು ತೋರಿಸ್ತಾರೆ, ಅವ್ರ ತಾಯಿ ಮತ್ತೊಬ್ಬರ ಮನೆಯೊಳಗೆ ಅಡುಗೆ ಮಾಡ್ತಿದ್ರು ತೋರಿಸ್ತಾರೆ, ಅವ್ರ ತಂದೆ ಎಲ್ಲಾದ್ರೂ ಮತ್ತೊಂದು ಕಡೆ ಹೋಗಿ ಗಾಡಿ ಒಳಗೆ ಮಾಲ್ ಹೇರೋದು ಇಳಿಸೋದು ಮಾಡೋದು ಇದ್ರು ತೋರಿಸ್ತಾರ. ತೋರಿಸಿ ಜ್ಞಾನ ಕೊಡ್ತಾರ. ನೀನು ಚಂದ ಉಣಿಸ್ಬೇಕು, ನೀ ಚಂದ ಓದಬೇಕು, ನೀ ಚಂದ ಕಲಿಬೇಕು ಅನ್ನುವಂಥ ಕಾರಣಕ್ಕೆ ನಿನಗೂ ಗೊತ್ತಾಗ್ಲಾರ್ದಂಗೆ ನಿಮ್ಮ ತಂದೆ ತಾಯಿ ಇಷ್ಟಾಕೊಂಡ ಬೆವ್ರು ಹರ್ಸಾಕತ್ತಾರ ನೋಡು ಅಂತ ತಿಳ್ಕೊಂಡು ಸಣ್ಣ ವಯಸ್ಸಿನೊಳಗೆ ಅವ್ರಿಗೆ ಜ್ಞಾನ ಕೊಟ್ಟಿದ್ದಕ್ಕಾಗಿ ಜಗತ್ತಿನೊಳಗೆ ಇವತ್ತು ಭಾರಿ ಟೆಕ್ನಾಲಜಿ ಒಳಗೆ ಅವ್ರು ಮುಂದೆ ಹೋಗ್ತಾರ ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ನಾವು ಕಾರಣ ಇಷ್ಟೇ ಅಂತ ಉದ್ದೇಶ ಏನು ಅಂತಂದರೆ, ಭಗವಂತ ಹೊಳ್ಳಬಳ್ಳ ಈ ಜೀವನವನ್ನು ಯಾರಿಗೂ ಕೊಡೋದಿಲ್ಲ. ಇಲ್ಲಿ ಕುಂತವ್ರೆಲ್ಲ ತಲೆಯಾಗಿ ಇಟ್ಕೊಳ್ಬೇಕು. ಭಾಳ ಮಂದಿ ಏನು ತಿಳ್ಕೊಂಡಾರ, ಹೊಟ್ಯಾಗ ಕೂಸಿರ್ಬೇಕಾದ್ರೆ ಭಗವಂತನ ಸ್ಮರಣೆ ಮಾಡ್ತೈತಿ ಹುಡುಗ, ಅದು ಹುಡುಗಿರ್ಲಿ ಹುಡುಗಿರ್ಲಿ, ಹೊಟ್ಯಾಗಿರುವಂಥ ಕೂಸು ಅಂತದಂತ, ಭಗವಂತ ನನ್ನ ಹೊರಗೆ ಬಿಡು, ನೀ ಮೊದಲ ತಾಯಿ ಗರ್ಭದಿಂದ ಹೊರಗೆ ಬಂದ ಕೂಡಲೇ ನಿನ್ನ ಬಿಟ್ಟರೆ ನಾ ಯಾರನ್ನು ನೆನೆದಿಲ್ಲ ಈ ಭೂಮಿ ಮೇಲೆ, ನಿನ್ನ ಸ್ಮರಣ ಮಾಡ್ಕೊಂತ ಇರ್ತೀನಪ್ಪ, ಯಾಕೆ ನಾನು ಇಲ್ಲಿ ಒಳಗಿಟ್ಕೊಂಡು ಕುಂತಿ, ಹೊರಗೆ ಕಳಿಸ್ತಾನ ಅಂತ ತಿಳ್ಕೊಂಡು ಹೊಟ್ಟೆಯಾಗಿರುವಂಥ ಕೂಸು ಭಗವಂತಕ್ಕೆ ಪ್ರಾರ್ಥನೆ ಮಾಡ್ತದೆ. ಏನಂತ, ನಾನು ಹೊರಗೆ ಕಳಿಸು, ನಿನ್ನ ಧ್ಯಾನ ಮಾಡ್ತೀನಿ, ನಿನ್ನ ಬಗ್ಗೆ ನಾನು ಚಿಂತನೆ ಮಾಡ್ತೀನಿ, ನಿನ್ನ ಬಿಟ್ಟರೆ ಯಾರು ಇಲ್ಲ, ನಿನ್ನ ಹಾಡಿ ಹೊಗಳ್ತೀನಿ. ಮತ್ತು ಪರಮಾತ್ಮ ಮನುಷ್ಯನ ಸೃಷ್ಟಿ ಮಾಡಿದ್ದು ಅದಕ್ಕೆ. ಜಗತ್ತನ್ನೆಲ್ಲ ಸೃಷ್ಟಿ ಮಾಡಿದ, ಸೃಷ್ಟಿ ಮಾಡಿ ಅನೇಕ ಪ್ರಾಣಿಗಳನ್ನು ಸೃಷ್ಟಿ ಮಾಡಿದ. ಅನೇಕ ಪ್ರಾಣಿಗಳು ಸೃಷ್ಟಿ ಆದ ನಂತರದಲ್ಲಿ ಒಂದ್ಸಲ ಅವ ಹಿಂಗೆ ತೆಳಗೆ ಬಂದ, ಯಾವ ಒಂದು ನಾವು ನೋಡುವಲು, ಒಂದು ಅವನ ಕುಟ ಮಾತಾಡುವಲು, ಜಗತ್ತು ಸುಂದರ ಐತಿ, ಸೃಷ್ಟಿನರ ಸುಂದರ ಐತಿ. ಆದರೆ ಯಾರು ಅವನ ಬಗ್ಗೆ ಇದನ್ನು ಮಾಡಿಯಪ್ಪ, ಎಷ್ಟು ಚಂದ ನಮ್ಮ ಮಾಡಿಟ್ಟಿಪ್ಪ ಅಂತ ಅನ್ನೋರು ಯಾರು ಸಿಗಲೇ ಇಲ್ಲ. ಅವಾಗ ಜ್ಞಾನೋದಯ ಆಯಿತು, ಬಹುತೇಕ ಈ ಪ್ರಾಣಿಗಳನ್ನು ಮಾಡೋದ್ರಿಂದ ನನಗೇನು ಲಾಭ ಇಲ್ಲ, ನಾ ಮಾಡಿದ್ದ ಸೃಷ್ಟಿಯನ್ನು ಹೊಗಳುವಂಥವ್ರು ಯಾರಾದರೂ ಬೇಕಲ್ಲ ಅಂತ ಹೊಗಳಾಕಂತ ಬಂದವ್ರು ನಾವು. ನಾವು ಅವ್ನು ಹೊಗಳೋದು ಬಿಟ್ವಿ, ನಮ್ಮನ್ನು ನಾವು ಹೊಗಳ್ಕೊಂತ ಕುಂತ್ವಿ ಇಲ್ಲಿ. ಯಾರ ಇಷ್ಟು ಇದಾದ ಕೂಡಲೇ ಇವ್ರು ಹಂಗೆ ಅವ್ರು ಹಂಗೆ ಅಂತ. ಆದ್ರೆ ಅವನು ಹೊಗಳಾಕ ಬಂದವ್ರು ನಾವಿಲ್ಲೇ. ಮನುಷ್ಯನ ಸೃಷ್ಟಿ ಮಾಡಿದ, ಸೃಷ್ಟಿ ಮಾಡಿ ಒಂದು ದಿವಸ ಬಂದವ ಈ ಭೂಮಿ ಮೇಲೆ.
ಭೂಮಿ ಮೇಲೆ ಬಂದ ನಾನು ಹೊಗಳ್ತಾನೆ ಇವ ಅಂತ ತಿಳ್ಕೊಂಡು ಬಂದ. ಬಂದ ಕೂಡ್ಲೇನ ಒಂದು ಪಾತ್ರಗಿತ್ತಿ, ಪತಂಗ ಅಂತಿರಲ್ಲ, ಪತಂಗದ ಮುಂದೆ ನಿಂತ. ಹೆಂಗೈತಿ ನಾ ಮಾಡಿದ ಸೃಷ್ಟಿ ಅಂತ ಕೇಳಿದ ಭಗವಂತ. ಹೆಂಗೈತೆ ಅಂದ ಕೂಡ್ಲೇನ ಪಾತ್ರಗಿತ್ತಂತದ, ಎಷ್ಟು ವಿಶಾಲ ಜಗತ್ತು ಪರಮಾತ್ಮನೇ, ಏನು ಚಲೋ ಚಲೋ. ಆ ಹುಡುಗ್ರನ್ನ ಕುಂದ್ರಸ್ರಪ್ಪ, ನಿಮ್ಮ ನಿಮ್ಮ ಹುಡುಗರು ಕರ್ಕೊಂಡು ಕುಂದ್ರಮ್ಮ ಅಲ್ಲಿ, ಎದಕ್ಕೆ ಎದ್ದು ನಿಂದಿಸ್ತೀರ? ಅಲ್ಲಿ ಆಕಾಶ ಯಾವ ಕಡೆ ಹೋಗ್ತೆ ಆ ಕಡೆ ಸುಂದರವಾದಂಥ ಗಿಡಗಳದಾವ. ಇಂಥ ಅದ್ಭುತ ಸೃಷ್ಟಿ ಒಳಗೆ ನಾ ಎಷ್ಟು ದಿವಸ ಬದುಕ್ತೀನಿ ಅನ್ನುವಂಥದ್ದು ಮುಖ್ಯ ಅಲ್ಲ, ಆನಂದವಾಗಿ ಬದುಕ್ತೀನಲ್ಲ, ಇದಕ್ಕಿಂತ ದೊಡ್ಡ ಸೃಷ್ಟಿ ಏನೈತಿ ಪರಮಾತ್ಮನೇ, ನಿನಗೊಂದು ದೊಡ್ಡ ಶೆಲ್ಯೂಟ್ ಅಂತ ಅದು ಪಾತ್ರಗಿತ್ತಿ. ಮುಂದೆ ಸ್ವಲ್ಪ ಕೋಗಿಲೆ ಹತ್ರ ಬಂದ, ಹೆಂಗೈತಿ ನಾ ಮಾಡಿದ ಸೃಷ್ಟಿ ನೋಡಪ್ಪ, ನನಗೆ 3 ತಿಂಗಳ ಆನಂದ ಇರುವಲ್ಲಕ್ಕ, 3 ತಿಂಗಳ ಆನಂದ ಪಡ್ಕೊಳ್ಳೋದಕ್ಕೆ 9 ತಿಂಗಳ ಪ್ರಯತ್ನ ಪಡ್ತೀನಿ ನಾನು. ಯುಗಾದಿ ಬರೋಕ್ಕಿಂತ ಮುಂಚೆಕ್ಕ ವಸಂತದ ಗಾಳಿ ಬೀಸಕ್ ಹತ್ತು ಅಂದ್ರೆ ವಸಂತದ ಗಾಳಿ ಟೈಮ್ದೊಳಗೆ ಎಲ್ಲ ಮಾಮರಗಳು ಚಿಗುರುತ್ತಾವ, ಬೇವಿನ ಗಿಡಗಳೆಲ್ಲ ಹೂಗಳನ್ನು ಬಿಡ್ತಾವ, ಎಲ್ಲ ಗಿಡಗಳು ಹಣ್ಣು ಕಾಯಿಗಳನ್ನು ಬಿಡ್ತಾವ. ಅಂಥ ಟೈಮ್ದೊಳಗೆ ನನ್ನ ದನಿ ಹೊರಗೆ ಬರ್ತದೆ. ಅಲ್ಲಿ ಮಟ್ಟ ನನ್ನ ಕಾಗಿ ಅಂತಾನೆ ತಿಳ್ಕೊಂಡಿರ್ತಾರೆ ಮಂದಿ. ಯಾಕಂದ್ರೆ ಕಾಗಿ ಕೋಗಿಲೆ ನೋಡೋದಕ್ಕೆ ಎರಡೂ ಒಂದೇ ಇರ್ತಾವೆ. ಅದಕ್ಕೆ ಹೇಳಿದ್ರು, ಕಾಕ ಕೃಷ್ಣ ಪಿಕ ಕೃಷ್ಣ ಕೋಬೇದ ಪಿಕ ಕಾಕಯೋ ವಸಂತ ಸಮಯೇ ಪ್ರಾಪ್ತೆ ಕಾಕ ಕಾಕಃ ಪಿಕ ಪಿಕಃ. ಕಾಗಿ ಮತ್ತು ಕೋಗಿಲೆ ನೋಡೋದಕ್ಕೆ ಎರಡು ಒಂದೇ ಇರ್ತಾವ. ಆದ್ರೆ ವಸಂತ ಸಮಯ ಬಂದಾಗ ಅದರ ಕೋಗಿಲೆಯ ಕಂಠದಿಂದ, ಹಾಗಾದ್ರೆ ನಿಮ್ಮನ್ನ ನಾ ಕೇಳ್ತೀನಿ, ಕಾಗಿ ಒದರ್ತದ ಅಂತ ಕೇಳ್ತಾರ, ಕೋಗಿಲೆ ಒದರ್ತದ ಅಂತದ ಹಾಡ್ತದಂತ ಏನಂತಾರವ? ಕೋಗಿಲೆ ಹಾಡುತ್ತ ಒದರುತ್ತ? ಹಾಡ್ತದ. ಕಾಗಿ ಕಾಗಿ ಒದರ್ತದ ಹಾಡ್ತದ? ನೋಡ್ರಿ, ಒಂದು ಕೋಗಿಲೆ ಅದು ಕೂಗಿದ್ರೆ ಹಾಡ್ತದ ಅಂತ ಹೇಳ್ತಾರೆ, ಒಂದು ಕಾಗೆ ಅದು ಒದರಿದ್ರೆ ಅದು ಹಾಡಿದ್ರೆ ಒದರ್ತದ ಅಂತ ಹೇಳ್ತಾರೆ. ಹಾಗಾದ್ರೆ ಕೋಗಿಲೆ ಮಾಡಿರುವಂತ ಉಪಕಾರ ಏನು, ಕಾಗಿ ಮಾಡಿರುವಂತ ಅಪಕಾರ ಏನು? ಬಹುತೇಕ ನಮ್ಗೆ ಯಾರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಆದರೆ ಯಾವುದು ಮನುಷ್ಯನಿಗೆ ಇಂಪು ಅನಿಸ್ತದ ಅದನ್ನು ಬಹಳಷ್ಟು ಆನಂದವಾಗಿ ಹೊಗಳ್ತಾನ. ಅದಕ್ಕೆ ಕೋಗಿಲೆ ಅಂತದ, ಬಹುತೇಕ ಈ ಜಗತ್ತಿನೊಳಗೆ 3 ತಿಂಗಳು ನಾ ಬದುಕೋದಕ್ಕಾಗಿ ನಿನ್ನ ಸೃಷ್ಟಿಯನ್ನ ಜಪ ಮಾಡ್ಕೊಂಡಿರ್ತೀನಿ ಭಗವಂತೆ, ಯಾರು ಕೇಳ್ತಾರೋ ಬಿಡ್ತಾರೋ ನನಗಂತೂ ಗೊತ್ತಿಲ್ಲ. ಹಾಗಾದರೆ ಈ ಕೇಳಿ ಹಾಡಿ ಆನಂದ ಪಡುವುದನೇ, ಅಯ್ಯ ನೀ ಕೇಳಿದರೆ ಕೇಳು, ಕೇಳದಿರ್ದಡೆ ಮಾಡು, ನಾನಿನ್ನ ಹಾಡಿದಲ್ಲದೆ ಸೈರಿಸಲಾರೆನಯ್ಯ. ನೀ ಕೇಳ್ತಿ ಅಂತ ಹಾಡ್ಬೇಕನ್ನವ್ರು ನಾವು, ನೀವು ಕೇಳ್ರಿ ಅಂತ ನಾ ಹೇಳಾವ, ಇವ್ರು ಕೇಳಿ ಅಂತ ಹಾಡೋರು. ಆದ್ರೆ ಅಕ್ಕ ಅಂತಾಳ, ಅಯ್ಯ ನೀ ಕೇಳಿದರೆ ಕೇಳು, ಕೇಳದಿರ್ದಡೆ ಮಾಡು, ನಾ ನಿಮ್ಮ ಹಾಡಿದಲ್ಲದ ಸೈರಿಸಲಾರೆನಯ್ಯ. ನೀ ಕೇಳಬೇಕಂತಿಲ್ಲ, ನೀ ನೋಡಬೇಕಂತಿಲ್ಲ, ಅಯ್ಯ ನೀ ನೋಡಿದರೆ ನೋಡು, ನೀ ನೋಡದಿರ್ದಡೆ ಬಿಡು, ನನಗೇನಾಗದೆ ಕಟ್ಟದ, ನಾನಿನ್ನ ನೋಡಿಲ್ಲಲ್ಲದೆ ಸೈರಿಸಲಾರೆನಯ್ಯ. ನೀ ನನ್ನ ನೋಡಬೇಕಂತ ಯಾವ ಇರಾದನೆ ನನಗಿಲ್ಲ. ಯಾಕೆ ಅಕ್ಕ ದೊಡ್ಡಕ್ಕೆ ಅಕ್ಕಳ ಅಂದ್ರೆ ಇದಕ್ಕೆ ದೊಡ್ಡಕ್ಕೆ ಅಕ್ಕಳ. ಎಷ್ಟು ಮಂದಿ ತಾಯಂದ್ರೆ ಹುಟ್ಟ್ಯಾರ, ಎಲ್ಲರೂ ಅಕ್ಕ ಮಾದೇವಿ ಆಗಕ್ಕತ್ತೇನು? ನಮ್ಮ ಭಕ್ತಿ ಬ್ಯಾರೆ ಅವು. ನಾವು ಬಂದು ಸ್ವಾಮಿಗಳು ಯಾವ ಪಟ್ನ ಬಂದ ಕೂಡಲೇ ಮಾತಾಡ್ಸ್ಲಿಲ್ಲ ಅಂದ್ರೆ ಅಯ್ಯಯ್ಯ ಸ್ವಾಮಿಗಳು ಏನು ನೋಡಲಿಲ್ಲ ಬಿಡು ನಮ್ಮನ್ನು, ಇವ್ರು ಬಂದ ಕೂಡಲೇ ಹಿಡ್ಕೊಂಡು ನಿಂದಿರ್ಬೇಕು ಆರ್ತಿನ, ಬರ್ರಿ ಬಾ ಈಗ ಬಂದ್ರ ಬಂದ್ರಪ್ಪ ಈಗ ಬಂದ್ರನ ಅಂತ. ಆದ್ರೆ ಅಕ್ಕ ಮಾದೇವಿ ಅಂತಾಳ, ಅಯ್ಯ ನೀ ನೋಡಿದರೆ ನೋಡು, ನೋಡದಿರ್ತಡೆ ಬಿಡು, ನಾನಿನ್ನ ನೋಡಿದಲ್ಲದೆ ಸೈಲಿಸಲಾರೆನಯ್ಯ. ನೋಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ, ಬಟ್ ನಿನ್ನ ನೋಡೋದ್ರಿಂದ ನನಗೆ ಪರಮ ಸಂತಸ ಐತಿ. ನಾನು ಎಲ್ಲಿದ್ರು ಸಹಿತ ನೀ ಕಣ್ಣು ಮುಚ್ಕೊಂಡು ಕುಂತಿದ್ರು ಸಹಿತ ನಿನ್ನೆ ನೋಡಿ ಹೋದ್ರೆ ನನಗೆ ಆನಂದ ಆಕತ್ತೆ ಅಂತ ತಿಳ್ಕೊಂಡು ಅಕ್ಕ ಮಹಾದೇವಿ ಗುಡಿಗೆ ಬರ್ತಾಳೆ. ನೀವು ಹಂಗಲ್ಲ, ಮೊದಲು ಅಪ್ಲೈ ಮಾಡ್ತೀರಿ ನೀವು ದೇವ್ರಿಗೆ ಬಂದು. ಅಪ್ಲೈ ಮಾಡಿದ ಕೂಡಲೇ ರಿಪ್ಲೈ ಆಕತ್ತದ. ರಿಪ್ಲೈ ಆದ ಕೂಡಲೇ ಸಪ್ಲೈ ಆಗ್ಬೇಕಂದ್ರೆ ಪವರ್ಫುಲ್ ದೇವ್ರು. ಹತ್ತಿ ಕಟ್ಟಿಗೆ ಅಂತ ಯಾರು ಊದು ಬತ್ತಿ ತೊಗೊಂಬರೋದು, ಇದ್ದು ಎಣ್ಣೆ ಬತ್ತಿ ಅಲ್ಲೇ ಗುಡಿಗೆ ವರ್ಷ ಹೋಗೋದು. ಭಕ್ತರು ಅಂತಾರಲ್ಲ ಅದಕ್ಕೆ. ಹತ್ತಿ ಕಟ್ಟಿಗೆ ಅಂತ ಎರಡು ಬತ್ತಿ ಏನ್ರಿ 12 ವರ್ಷ ಆತ ಅಜ್ಜಗೆ ದೀಪ ಹಚ್ಚಕತ್ತು ಕಣ್ಣ ತೆಗಿವಲ್ಲ ಅಜ್ಜ. ಅವ ಕಣ್ಣು ಮುಚ್ಕೊಂಡು ಕುಂತಿದ್ರು, ನೀವೆಲ್ಲಿ ಕುಂದಿರ್ತಿದ್ರಿ ಇಲ್ಲಿ? ಭಗವಂತ ಕಣ್ಣು ಎಂದೂ ಮುಚ್ಕೊಂಡು ಕುಂತಿಲ್ಲ. ಏನು ಅದ್ಭುತ ಸೃಷ್ಟಿ ಮಾಡಿಟ್ಟ ನೋಡ್ರಿ, ಎಂಥ ಅದ್ಭುತ ಸೃಷ್ಟಿಯನ್ನು ಮಾಡಿಟ್ಟ. ನೀ ಹುಟ್ಟೋದಕ್ಕಿಂತ ಮುಂಚೆಕ್ಕೆ ಭಗವಂತನ ಸೃಷ್ಟಿಯ ವೈಶಿಷ್ಟ್ಯ ಎಷ್ಟು ದೊಡ್ಡದು ಅಂತಂದ್ರೆ, ನೀ ಹುಟ್ಟತೀಯ ಅನ್ನುವಂಥದ್ದನ್ನು 9 ತಿಂಗಳ ಮುಂಚೆಕ್ಕೆ ಗೊತ್ತು ಮಾಡ್ತಾನ. ಬಟ್ ಈ ಜಗತ್ ನೀ ಬಿಟ್ಟು ಹೊಕ್ಕಿ ಅಂದ್ರೆ 9 ಸೆಕೆಂಡನ್ನು ಗೊತ್ತು ಮಾಡ್ಲಾರ್ದಂಗೆ ಪರಮಾತ್ಮ ಉಪಕಾರ ಮಾಡ್ಯಾನಂದ್ರೆ ಇದಕ್ಕಿಂತ ದೊಡ್ಡದು ಇನ್ನೇನು ಮಾಡ್ಬೇಕು ಅವ ನಮಗೆ? 9 ತಿಂಗಳು ಮನುಷ್ಯ ಹುಟ್ಟತಾನ ಅನ್ನುವಂಥದ್ದು ಗೊತ್ತಾಗ್ಬೇಕಾದ್ರೆ 9 ತಿಂಗಳು ಗಂಡು ಬರ್ತತ್ತೋ ಹೆಣ್ಣು ಬರ್ತತ್ತೋ ಗೊತ್ತಿಲ್ಲ. ಅವ್ನಿಗೇನು ಬೇಕು ಎಲ್ಲ ತಯಾರು ಮಾಡ್ಕೊಂಡು ಕುಂದ್ರಿ. ಅವಂಗೇನು ಜಾಗ ಬೇಕು, ಸಾಲಿಗೆ ಹೋಗಕ್ಕೆ ಇದು ಬೇಕು, ದುಡಿ ದುಡಿ ಅಂತ ತಿಳ್ಕೊಂಡು 9 ತಿಂಗಳು ಮುಂಚೆ ಗೊತ್ತು ಮಾಡ್ತಾರೆ. ಆದರೆ ಜಗತ್ತನ್ನು ಬಿಟ್ಟು ಹೋಗ್ಬೇಕಾದ್ರೆ 9 ತಿಂಗಳಲ್ಲ 9 ಸೆಕೆಂಡನ್ನು ಗೊತ್ತಾಗಂದ್ರು. 9 ಸೆಕೆಂಡನ್ನು ಗೊತ್ತಾಗ ಹಿಂಗೆ ಕುಂತಿದ್ದನ್ರಿ, ಹಿಂಗೆ ಎದ್ದು ಹೋದನ್ರಿ. ಎಲ್ಲಿ ಹೋದನ್ರಿ? ನೀ ಹುಟ್ಟಿಸಿದಲ್ಲಿ ಹುಟ್ಟಿ, ನೀ ಸಾಯಂದಲ್ಲಿ ಸಾಯದೆ, ಸಾವು ಎನ್ನ ವಶವೇ ಅಯ್ಯ. ಬಸವಣ್ಣವ್ರು ಹೇಳ್ತಾರೆ, ನೀ ಹುಟ್ಟಂದಲ್ಲಿ ಹುಟ್ಟಬೇಕು, ಅವ ಸಾಯಂದಲ್ಲಿ ಸಾಯಬೇಕು. ಏ ಕುಂಬ ಹೇಳ್ದ ಸತ್ರಿ ಮಂದಿ ಅಂದ್ರೆ ಹೌದು, ಅವ್ರ ಸಾವಲ್ಲಿ ಐತಿ, ಸಾವಲ್ಲಿ ಮಠ ಅವ್ರನ್ನ ಕರ್ಕೊಂಡು ಹೋಗೈತಿ ಅಲ್ಲಿ. ಅದಕ್ಕೆ ಬಸವಣ್ಣವ್ರು ಅಂತಾರ, ನೀ ಹುಟ್ಟಿಸಿದಲ್ಲಿ ಹುಟ್ಟಿ, ನೀ ಸಾಯಂದಲ್ಲಿ ಸಾಯದೆ, ಸಾವು ಎನ್ನ ವಶವೇ ಅಯ್ಯ. ನೀ ಇರುವಂದಲ್ಲಿ ಇರದೆ, ನೀ ಇರೋ ಅಂತಂದಲ್ಲಿ ಇರ್ಬೇಕು, ನಾನು ನೀ ಹೋಗಂದಲ್ಲಿ ಹೋಗ್ಬೇಕು. ಆದ್ರೆ ಇದ್ಯಾವುದು ಬದುಕು ನನ್ನ ಕೈಯಾಗಿಲ್ಲಪ್ಪ, ಇದೆಲ್ಲವೂ ನಿನ್ನ ಕೈಯಾಗಿರುವಂಥದ್ದು. ಮೇನ ತುದಿಯ ಗೊಂಬೆಯಂತೆ ಆಡಿದನ ಯಾನಿ ಆಡಿಸಿದಂತೆ. ತೊಗಲು ಗೊಂಬೆ ಆಟ ಆಡಿಸೋರು ಹೆಂಗೆ ದಾರ ತಗೊಂಡು ಹೆಂಗೆ ಕುಣಿಸ್ತಿರ್ತಾರೆ ಗೊಂಬಿನ, ಹಂಗೆ ಪರಮಾತ್ಮ ನಮ್ಮನ್ನ ಒಂದು ದಾರ ಕಟ್ಟಿ ಗುಣಸಾಕತ್ತಾನ. ಇಲ್ಲಿ ಒಂದು ಹೆಣ್ಣು ಮಾಡ್ಯಾನ, ಒಂದು ಗಂಡು ಮಾಡ್ಯಾನ. ಗಂಡು ಹೆಣ್ಣು ನೋಡ್ಕೊಂಡು ಯಾವ್ರವ್ರ ಆಟ ತಕ್ಕಂಗೆ ಅವು ಕುಣಿಸ್ಕೊಂತ ಕುಂತಾನಿಲ್ಲ ಭಗವಂತ. ಅವ ಕುಣ್ದಂಗೆ ಕುಣ್ಯಾಕ ಬಂದೀವಿ ಅಟ್ಟ ನಾವು, ಬೇರೆ ಏನಿಲ್ಲ ನಮ್ದಿಲ್ಲಿ. ಬಟ್ ಅವಂಗ ಆಟ ಯಾವಾಗ ಬೇಸರ ಆಗ್ತದ ಅವ ಜಕ್ಕೊಂಡ್ಬಿಡ್ತಾನ, ನಮ್ದೆಲ್ಲ ತೆಳಗ್ ಬಿದ್ದು ಹೋಕೈತಿ. ಇರೋ ಮಠ ಅಟ್ಟ ನೋಡ್ರಿ ನೀವು, ಇರೋ ಮಠ ಅಟ್ಟ ಭಾಳ ಚಲೋ ಇರ್ತದ, ಹೋದ ಮೇಲೆ ಮುಗ್ದ ಹೋಯ್ತಲ್ಲ, ಯಾವಾಗ ಹೋಗ್ತದೆ ಹೇಳಕ್ ಆಗೋದಿಲ್ಲ. ಅದಕ್ಕೆ ಒಂದು ಕಡೆ ಸಂತ ತುಕಾರಾಮರು ಹೇಳ್ತಾರೆ, ಮರಾವೇ ಪರಿತಿ ಕೀರ್ತಿ ರೂಪಿ ಉರಾವೇ. ನೀವು ಹುಟ್ಟದಂತ ಸಾಯುವುದಂತೂ ನಕ್ಕಿನ ಅದ. ಯಾವುದು ಕಟ್ಟದ ಅದು ಬೀಳತೈತೆ, ಯಾವುದು ಬೆಳೆದೈತೆ ಅದು ಬೀಳತೈತೆ, ಯಾವುದು ಹುಟ್ಟೈತೆ ಅದು ಸಾಯತೈತೆ. ಇದು ಜಗತ್ತಿನ ನಿಯಮ ಅದ. ಇದು ಮತ್ತೆ ಹುಟ್ಟಬೇಕು, ಮತ್ತೆ ಬೆಳಿಬೇಕು. ಹುಟ್ಟದವ್ರೆಲ್ಲರೂ ಸಾಯಲಾರ್ದಂಗೆ ಇಲ್ಲೇ ಇದ್ದು ಬಿಟ್ಟಿದ್ರೆ ಮುಂದೆ ಹುಟ್ಟವ್ರಿಗೆ ಜಗ ಎಲ್ಲಿ ಇರ್ತೈತಿ? ಇರಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ DVG ಅವ್ರು ಅಂತಾರೆ, ಹುಟ್ಟದವರು ಸಾಯದೆ ನಿಲ್ಲೆ, ಮುಂದೆ ಹುಟ್ಟುವರಿಗೆ ಜಗ ಎಲ್ಲೆ. ಎಷ್ಟು ಚಂದ ಕೇಳ್ತಾರೆ ನೋಡ್ರಿ. ಮುಂದೆ ಹುಟ್ಟವ್ರಿಗೆ ಎಲ್ಲಿ ಜಗ? ತೊಟ್ಟಿಲಗಳೆಷ್ಟು ಮರಣಗಳಷ್ಟು ಈ ಧರೆಯೊಳಗೆ. ನಮ್ಮ ಮಗ ಹುಟ್ಟ್ಯಾನ ಅಂದ ಕೂಡಲೇ ತೊಟ್ಲದಾಗ ಹಾಕ್ತೀವಿ ನಾವು ಮಕ್ಕಳನ್ನ, ಭಾಳ ಚಂದ ತೊಟ್ಟಲ ತೂಗುತ್ತೀವಿ. ತೊಟ್ಟಲ ತೂಗಾಕತ್ತೀವಿ ಅಂತಂದ್ರೆ ವಿಚಾರ ಮಾಡ್ಕೋಬೇಕು.
ತೊಟ್ಟಿಲ ತೂಕ ವರ್ಷದವಾದ, ನನ್ನ ಮಕ್ಳು 5 ವರ್ಷದವಾದ, ಖುಷಿ ಪಡ್ತೀವಿ ನಾವು. ಆದ್ರೆ ಜಗತ್ತಿನಾಗ ಹಂಗಿಲ್ಲ. ನನ್ನ ಮಗ ದೊಡ್ಡವ ಆಗಾಕತ್ತಾನಂದ್ರೆ ಸಾವಿಗೆ ಸಮೀಪ ಆಗಾಕತ್ತಾನ ಅಂತ ತಿಳ್ಕೊಬೇಕು ನಾವು. ನನ್ನ ಮಗ ದೊಡ್ಡವ್ರಾಗಕತ್ತಾರ, ನನ್ನ ಮಗಳು ದೊಡ್ಡಕ್ಕೆ ಆಗಾಕತ್ತಾಳಂದ್ರೆ ಸಾವಿಗೆ ಸಮೀಪ ಹಾಕೊಂತ ನಿಂತೀವಿ ಅಂತ ತಿಳ್ಕೊಬೇಕು ನಾವು. ಜಗತ್ತಿನೊಳಗೆ ಒಂದು ದಿವಸಕ್ಕೆ ಎಷ್ಟೋ ಮಂದಿ ಸಾಯ್ತಾರ, ಎಷ್ಟೋ ಮಂದಿ ಹುಟ್ಟುತ್ತಾರ. ಅವ್ರ ಲೈನ್ಯಾಗ ನಿಂತೀವಿ ನಾವು ಅಟ್ಟ. ನಮ್ಮ ಪಾಳೆ ಯಾವಾಗ ಬರ್ತದೆ ಹೇಳಕ್ ಆಗುದಿಲ್ಲ. ಪಾಳೆ ಬರುದೈತಿ, ಅದು 100% ಐತಿ. ಎಂದ ನೀವು ನಿಮಗೆಲ್ಲ ಗೊತ್ತಿರಲಿ, ಕೃಪಯಾ ಧ್ಯಾನ್ ದೀಜಿಯೇ ಅಂತ ತಿಳ್ಕೊಂಡು ರೈಲ್ವೆ ಸ್ಟೇಷನ್ ಒಳಗೆ ಅವ್ರು ಹೇಳ್ತಿರ್ತಾರೆ ನೋಡ್ರಿ, ಯಾತ್ರಿಗಣ್ ಕೃಪಯಾ ಧ್ಯಾನ್ ದೀಜಿಯೇ. ಎಲ್ಲಿ ಕೇಳ್ತೀರಿ ಇದನ್ನ? ರೈಲ್ವೆ ಸ್ಟೇಷನ್ ಕೇಳ್ತಾರೆ. ಅವ್ರು ಹೇಳ್ತಾರೆ ಏನಂತಾರೆ, ಕೃಪಯಾ ಧ್ಯಾನ್ ದೀಜಿಯೇ ಯಾತ್ರಿಗಣ್, ನಿಮ್ಮ ಟಿಕೆಟ್ ಕನ್ಫರ್ಮ್ ಆಗೈತಿ, ಈ ಸದ್ಯ ಪ್ಲಾಟ್ಫಾರ್ಮ್ಗೆ ಇಷ್ಟನೇ ಪ್ಲಾಟ್ಫಾರ್ಮ್ಗೆ ಟ್ರೈನ್ ಬರ್ತೈತಿ, ಆನೆ ವಾಲೆ ಹೇ ತುಮಾರೇ ಟ್ರೈನ್ ಅಂತ ಹೇಳ್ತಾರಲ್ಲ. ನೀವು ಬರುವಂಥ ಟ್ರೈನ್ ಪಕ್ಕ ಆಗೈತಿ, ಸದ್ದ ಬರ್ತೈತಿ, ನೀವು ಜಾಗೃತ ಆಗಿ ನಿಲ್ರಿ ಅಲ್ಲಿ ಅಂತ ತಿಳ್ಕೊಂಡು ಹೇಳ್ತಾರಲ್ಲ. ಹಂಗೆ ಬಹುತೇಕ ಈ ಟ್ರೈನ್ ತಪ್ಪಿಸ್ಕೊಂಡ್ರೆ ಟಿಕೆಟ್ ಏನಾದ್ರೂ ಮಾಡಿ ರೊಕ್ಕ ತಗೊಳಕ್ ಬರ್ತದ. ಬಟ್ ನಾವು ಅಲ್ಲಿಂದ ಇಲ್ಲಿ ಮಟ್ಟ ಬರ್ಬೇಕಾದ್ರೆ ಹೊಳ್ಳಿ ಹೋಗೋ ಟಿಕೆಟ್ ಖರೀದಿ ಮಾಡ್ಕೊಂಡ ಬಂದವ್ರು ನಾವೆಲ್ಲ. ಇಲ್ಲಿ ಬಂದವರು ಹೊಳ್ಳಿ ಹೋಗೋ ಟಿಕೆಟ್, ಇದಕ್ಕೆ ಚಪ್ಪಾಳಿ ಹೊಡಿಯಂಗಿಲ್ಲ. ನೀವು ಯಾಕೆ ಹೊಡಿತೀರಿ? ನೀವು ಗಟ್ಟುಳವ್ರ. ಹೊಳ್ಳಿ ಹೋಗೋದು ಮಾತಾಡ್ತಾರವ ಇವ್ರು ಸ್ವಾಮಿಗಳು, ಇದಕ್ಕೆ ಯಾಕೆ ಹೊಡಿದಂದ್ರೆ? ನೀ ನಾ ಹೇಳಿಲ್ಲ ಅಂದ್ರೆ ಏನು ಹೋಗೋದು, ಇಲ್ಲೇ ಕುಂದಿರ್ತೀರೇನು ಹೋಗೋರ? ಸಾವಿನ ಬಗ್ಗೆ PhD ಮಾಡಿದ್ರು ಹೋಗುದ. PhD ಮಾಡಂಗಿಲ್ರಿ, ನಾ ಅದ್ರ ಬಗ್ಗೆ ಏನೂ ತಿಳ್ಕೊಳಂಗಿಲ್ರಿ, ಆ ಶಬ್ದನ ಕಿವ್ಯಾಗ ಹಾಕೊಳಂಗಿಲ್ಲ ಅಂದ್ರೆ ಹೋಗುದ. ಇಲ್ರಿ ನಾ ವಜ್ರ ಪಂದ್ರ ಮಾಡ್ಕೊಂಡು ಒಳಗೆ ಮಕ್ಕೊಂತೀನಿ ಅಂದ್ರೆ ಹೋಗುದ. ಏನು ಬೇಕಾದ್ ಮಾಡ್ಕೊಂಡು ದೊಡ್ಡ ಒಂದು ರೂಮ್ ಮಾಡ್ಕೊಂಡು ಒಟ್ಟ ಹೊರಗೆ ಬರ್ಲಾರ್ದಂಗೆ, ಹೊರಗಿನ ಗಾಳಿ ತಗೊಳ್ಳಾರ್ದಂಗೆ AC ರೂಮ್ನಾಗ ಕುಂದಿರ್ತೀನಿ ರೀ, ಅಲ್ಲೇ ಟಬ್ ಮಾಡಿಸ್ಕೊಂತೀನಿ ರೀ, ಮತ್ತೊಂದು ಮಾಡಿಸ್ಕೊಂತೀನಿ ರೀ, ಅಲ್ಲೇ ಊಟ ತೊಗೊಂಬರ್ತೀನಿ. 10 ವರ್ಷ ಮಂಚಕ್ಕೆ ಹೋಗಿದ್ದು. ಹೊರಗೆ ಅಡ್ಡಾಡಿದ್ರೆ ಇನ್ನು 4 ದಿವಸ ಚಂದ ಬದುಕ್ತಿ ಅಂತ. ನೀ ಎಲ್ಲಾರ ಮತ್ತೆ ಎಲ್ಲ ಚಲೋ ಐತೆ ಅಂತ ಅಲ್ಲೇ ಮಕ್ಕೊಂಡೆ ಅಂದ್ರೆ ಮುಗ್ದ ಹೋಯ್ತು. ಕೆಲವು ಮಂದಿ ಅಂತಿರ್ತಾರೆ ನೋಡ್ರಿ, ಯಪ್ಪ ಅಜ್ಜಾರ್ ನಮ್ಮ ಮಗಳಿಗೆ ಇಂಥ ವರ ಸಿಕ್ಕಣ್ರಿ. ಕೆಲವು ಮಂದಿ ನೀವು ಹಂಗಾಗಿರಿ. ಅಳಿಯ ಏನಾದರೂ ಮಗಳು ಬ್ಯಾಗ್ ಹೊತ್ಕೊಂಡ್ ಬಂದ ಅಂದ್ರೆ ಅಳಿಯ ದೇವ್ರ ಕಣ್ಣಂಗೆ ಕಾಣ್ತಾನೆ ಇವ್ರಿಗೆ. ಅಳಿಯ ಮಗಳು ಬ್ಯಾಗ್ ಹೊತ್ಕೊಂಡು ಬಂದ ಅಂದ್ರೆ ದೇವ್ರವ, ಯಪ್ಪ ನೋಡ್ಬ, ಏ ಕಲ್ಲವ ಮಲ್ಲವ ಬಾ ಇಲ್ಲಿ ನೋಡ್ಬ, ಅಳಿಯ ನೋಡ್ರಿ ನನ್ನ ಮಗಳ ಕೈಯಾಗ ಒಂದು ಬ್ಯಾಗ್ ಕೊಟ್ಟಿಲ್ಲ, ಆಕಿ 8 ಇವನ ಮ್ಯಾಗ ಹೊರಸ್ಕೊಂಡು ಒಂದು ವಿಂಟಿ ಬ್ಯಾಗ್ ತರ್ತಾಳೆ. 8 ಅವನ ಮೇಲೆ ಹೊರಸ್ಯಾಳ, ಒಂದು ವಿಂಟಿ ಬ್ಯಾಗ್ ತೊಗೊಂಬರ್ತಾಳ. ಆ ವಿನಟಿ ಬ್ಯಾಗ್ ತೊಗೊಂಡು ಊರಾಗೆಲ್ಲ ಡಿಮಾಂಡ್ ಬರ್ಬೇಕಾದ್ರೆ, ಬಸ್ ಸ್ಟ್ಯಾಂಡಿಂದ ಮನೆ ಬರ್ಬೇಕಾದ್ರೆ ಅವ ಮ್ಯಾಗ ಎರಡು ತೆಳಗೆ ಎರಡು, ಅವಂದೇನು ಧರ್ಮಸ್ಥಳ ಮಂಜುನಾಥಂದು ಒಂದು ಉಂಗುರ, ಒಂದು ಪೈಜಾಮ, ಒಂದು ಪ್ಯಾಂಟ್, ಒಂದು ಟೊಪ್ಪಿಗೆ ಹಾಕ್ಕೊಂಡು ಕೈಯಾಗ ಒಂದು ಕೊಳ್ಳಾಗಿನ ಚೀಲ ಹಾಕ್ಕೊಂಡು ಬರ್ತೈತೆ ಅದು ಪಾಪ. ಎಲ್ಲರನ್ನು ಕರೀತಾಳೆ, ನೀ ಬಾ ನೀ ಬಾ ನೀ ಬಾ ನೀ ಬಾ ನೋಡ್ಬೇ. ಯಾಕೆ ಯಾಕೆ ನನ್ನ ಮಗಳು ನೋಡ್ರಿ, ಒಂದು ಹಿಂಗೆ ಇದ್ದಕ್ಕೆ ಹೆಂಗೆ ನೋಡ್ರಿ, ಒಂದು ಕಡ್ಡಿ ತೆಗೆದು ಹಿಂಗೆ ಇಡಂಗಿಲ್ಲ ನೋಡ್ರಿ, ಅಷ್ಟ ಕುಂಡಂತ ಊರು ತುಂಬ ಹೇಳ್ಕೊಂತ ಬರ್ತಾಳೆ. ಮತ್ತು ಈ ಹೆಣ್ಮಗಳು ಬಂದ ಕೂಡಲೇ ಮತ್ತೆ ಮನ್ಯಾಗಿದ್ದಕ್ಕೆ ಯಾಕೆ ಸುಮ್ಮನೆ ಇರ್ತಾಳೆ ಸೊಸಿ? ಮತ್ತು ನಿಮ್ಮ ಮಗಳು ಬಾ, ನಿಮ್ಮ ಅಕ್ಕ ಬಂದಾಳ, ನಾನು ಒಂದು ದಿವ್ಸ ಹೋಗಿ ಬರೋಣ ನಡ್ರಿ ಅಂತ ಅಕ್ಕಿ ಗಂಡನ ಹುರುಪ್ ಮಾಡ್ತಾಳೆ. ಅಕ್ಕಿ 8 ತಂದಿದ್ರೆ ಈಕೆ 10 ರೆಡಿ ಮಾಡ್ತಾಳೆ. ಇಲ್ಲಿ 10 ರೆಡಿ ಮಾಡ್ಕೊಂಡು ತನ್ನ ಮನ್ಯಾಗಿಲ್ಲ ಅಂದ್ರೆ ಮಗ್ಗಲ ಮನೆಯವ್ರು ಇಸ್ಕೊಂಡು 10 ರೆಡಿ ಮಾಡ್ಕೊಂಡು, 10 ರೆಡಿ ಮಾಡ್ಕೊಂಡು ಹೋಗಿ ನಿಮ್ಮ ಅವ್ಗೆ ಹೇಳ್ಬಾ ಅಂತ ಕರ್ಕೊಂಡು ಅವಾಗ ಅವ ಹೋಗ್ತಾನೆ. ಇಲ್ಲ ಮತ್ತು ಆಕಿನ ತಂಗಿ ಬಂದಾಳ ಅಂತ ತಿಳ್ಕೊಂಡು ಆಕಿನ ರೆಡಿ ಆಗ್ಯಾಳ, ಒಂದು 4 ದಿವ್ಸ ಹೋಗಿ ಬರ್ತೀನಿ ಅಂತ ನಾವು ಮತ್ತೆ ಕರಿತಾಳೆ, ಕಲ್ಲವ ಮಲ್ಲವ ಬಾ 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 ಬಾ, ಹೆಂಗೆ ಹೊಂಟ ನೋಡಿ ಜೋಕ್ಮಾರ್ ಹೊಂಟಂಗ ಆಕಿ ನಿಂದು. ತಳೆಯ ಸುಟ್ಕೇಸ್ ಹೊತ್ಕೊಂಡು ಬಂದ್ರು ದೇವ್ರ ಅಕ್ಕನ, ಮತ್ತು ಮಗಳು ಸುಟ್ಕೇಸ್ ಹೊತ್ಕೊಂಡು, ಮಗ ಸುಟ್ಕೇಸ್ ಹೊತ್ಕೊಂಡು ಜೋಕ್ಮಾರ್ ಹೆಂಗ ಅಕ್ಕನವ?
ಇಲ್ಲೇ ಐತಿ ನೋಡ್ರಿ ಸಮಸ್ಯೆ. ಇದನ್ನು ಬದಲು ಮಾಡ್ಕೊಂಡು ಹೋದಾಕಿನ ಸೊಸಿ ಅಂತ ತಿಳ್ಕೊಂಡು ಇದ್ದಾಕಿನ ಮಗಳ ಅಂತ ತಿಳ್ಕೊಂಡ್ಬಿಟ್ರೆ ದಿವಸ ಬೋರ್ಮಿಟ್ ಬೀಳತೈತೆ ಅದ. ನೀವೇನು ಚಪ್ಪಾಳಿ ಹೊಡ್ಯಾರ ಸರಳ ಇಲ್ಲ ನೀವು, ನನಗೆಲ್ಲ ಗೊತ್ತೈತಿ. ಹೊಟ್ಟೊಂಡ್ರೆ ಅವ ಸಮಸ್ಯೆ, ಬರೇ ಬೆಕ್ಕಿನ ಮೇಲೆ ಬೇಯುದು, ಒಣಕಿ ಹಾಕೋದು. ಕೆಲವು ಮಂದಿ ಬೆಕ್ಕ ನಾ ಎದಕ್ಕೆ ಸಾಕ್ಯಾರ ಅಂತ ಮಾಡ್ರಿ ನೀವು ಮನ್ಯಾಗ, ಬ್ಯಾಡ ಅಂಜ ಇದಕ್ಕೆ ಬೆಳೆ ಬೆಕ್ಕು ತರಬೇಡ ಅಂಜನ ಮುದ್ದಾಮ್ ತಂದ್ ನೀವ. ಯಾರಿಗಂದ ಅವು ಬೆಳೆಯಬೇಕಂತೇಳಿ ಸೌಕರ? ನೀವು ಭಾಳ ಮಂದಿ ಪ್ರೀತಿಯಿಂದ ಸಾಕ್ಯಾರ ಅಂತ ತಿಳ್ಕೊಂಡ್ರಿ ನೀವು, ಅದಕ್ಕೆ ಸಾಕಿಲ್ಲ ಇವ್ರು. ನಾನು ಬ್ಯಾಡ ಅಂದ್ ನೀವು ನನ್ನ ಮಗಗೆ ಬೆಳೆ ಬೆಕ್ಕು ತರಬಾಡಿದ, ಭಾಳ ಭಾಳ ಇದೈತಿದ, ಸೊಕ್ಕಿಂದ ಐತಿದ ಬೆಕ್ಕಿಗೆ ಅನ್ನೋದು. ಮತ್ತೇನು ನಾನು ನಿನಗಂದೆ ನಾನು ಅವಾಗ ಆಕೆ ಚಲೋ ಎಟ್ಟರ ಒದರ್ತೈತಿದ ನಾಯಿ ಅಂತ ಆಕೆ ಚಲೋ ಮಾಡ್ತಾಳೆ. ನಾ ಇಂಥವು ಹೇಳ್ರಿ ಗ್ರೌಂಡ್ ತುಂಬತೈತದ. ಅವ್ರ ಪಾಪ ಎಷ್ಟು ಚಲೋ ತತ್ವದ ಮಾತುಗಳನ್ನು ಹೇಳ್ಕೊಂತ ನಿಮ್ಗೆ ಇದನ್ನ ಮಾಡ್ತಾರೆ. ಆಧ್ಯಾತ್ಮ ಅಂದ್ರೆ ದೃಷ್ಟಿ ಬದಲಾಗಬಾರ್ದು. ಹಂಗೆ ನಾನು ಕೇಳಬೇಕಾಗಿರುವಂಥದ್ದು ಪರಮಾತ್ಮನ ಬಗ್ಗೆ ಹೇಳಾಕತ್ತಿದ್ದೆ ನಾನು. ಇದು ಹೋತ್ ನೋಡ್ರಿ, ವಿಷಯ ಇಷ್ಟಕೊಂಡು ಹೋತ್ ನೋಡ್ರಿ. ಭಗವಂತ ಬಂದು ಎಲ್ಲಾರನ್ನ ಕೇಳಾಕತ್ತಿದ್ದ, ಕೋಗಿಲೆ ಕೇಳಿದ ಮೇಲೆ ಕಾಗೆ ಕೇಳಿದ, ಹೆಂಗೆ ಅನಿಸ್ತೈತಪ್ಪ ನಂದು ಅಂತ. ಬರೀ ಚಲೋರ್ನ ಕೇಳಿದ್ರೆ ಚಲೋ ಹೇಳ್ತಾರೆ, ಕೆಟ್ಟವ್ರನ್ನ ಒಂದು ಸ್ವಲ್ಪ ಕೇಳ್ಬೇಕಂತ ಕಾಗಿ ಕೇಳಿದ. ನಮ್ಮ ಜೀವನದಾಗ ನಾವು ಕೆಟ್ಟ ಅದು ಕೆಟ್ಟ ಅಂತ ತಿಳ್ಕೊಂಡಿವಿ. ಭಗವಂತನ ದೃಷ್ಟಿ ಒಳಗೆ ಯಾವುದು ಕೆಟ್ಟಿಲ್ಲ, ಎಲ್ಲವೂ ಚಲೋನೇ ಐತೆ. ಅಲ್ಲಿ ಯಾವ್ದು ಕೆಟ್ಟೈತೆ ಅಂತ ಮಾಡ್ರಿ ನೀವು. ಎಲ್ಲಾರು ಅಂತಾರೆ ಏನು ಜಗತ್ತು ಕೆಟ್ಟೈತ್ರಿ, ನಮ್ಮ ಹಿರಿಯರು ಅಂತಿರ್ತಾರೆ ಭಾಳ ಮಂದಿ, ಏನು ಬಿಡ್ರಿ ಊರು ಕೆಟ್ಟ ಬಿಟ್ಟೈತಿ, ಊರು ಕೆಟ್ಟ ಬಿಟ್ಟೈತಿ. ಊರು ಕೆಟ್ಟೈತೆ ಅಂದ್ರೆ ಏನು, ಊರಾಗಿನ ಮಂದಿ ಕೆಟ್ಟಿರ್ಬೇಕಟ್ಟ, ಊರು ಕೆಟ್ಟಂಗಿಲ್ಲ ಯಾವತ್ತು ಕೆಟ್ಟಂಗಿಲ್ಲ. ಏನು ಗಾಳಿ ಕೆಟ್ಟೈತೋ, ಏನು ನೀರು ಕೆಟ್ಟೈತೋ, ಏನು ಕೆರೆ ಕೆಟ್ಟವೋ, ಏನು ಬರುವಂಥ ಸೂರ್ಯ ಕೆಟ್ಟನೋ, ಏನಿರ್ತಕ್ಕಂಥ ಈ ಜಗತ್ತಿನಾಗಿರ್ತಕ್ಕಂಥ ಪರಿಸರ ಕೆಟ್ಟೈತೋ, ಕೆಟ್ಟಿದ್ದು ಯಾವುದು? ಮನುಷ್ಯನ ದೃಷ್ಟಿ ಕೆಟ್ಟೈತೆ ಹೊರತಾಗಿ ಪ್ರಕೃತಿ ಯಾವತ್ತೂ ಕೆಡೋದಿಲ್ಲ ಅನ್ನುವಂಥ ಸತ್ಯವನ್ನು ನಾವೆಲ್ಲರೂ ತಲೆಯಾಗಿಟ್ಕೋಬೇಕಾಗ್ತದೆ. ಪ್ರಕೃತಿ ಒಂದಿಗೇ ಬದುಕಬೇಕು ನಾನು, ಪ್ರಕೃತಿ ಬಿಟ್ಟು ಬದುಕಕ್ಕಾಗೋದಿಲ್ಲ. ಜಸ್ಟ್ 28 ಸೆಕೆಂಡ್ ಗಾಳಿ ಕಟ್ಟಾಗಿದ್ದಕ್ಕೆ ಇಷ್ಟಾಕೊಂಡ ವಯ್ಯಾರದಿಂದ ಮಾತಾಡ್ತೀವಲ್ಲ, 28 ಸೆಕೆಂಡ್ ಗಾಳಿ ಕಟ್ಟಾದ್ರೆ ಚಾಮರಾಜನಗರದೊಳಗೆ 28 ಮಂದಿ ಸತ್ತು ಹೋಗಿಬಿಟ್ರು. ಇಲ್ಲೇ ನಮ್ಮ ಹಾಸ್ಪಿಟಲ್ನೊಳಗೆ, ಹುಬ್ಬಳ್ಳಿ ಹಾಸ್ಪಿಟಲ್ನೊಳಗೆ ಎಷ್ಟೋ ಮಂದಿ ಬರೀ ಜಸ್ಟ್ 8-9 ಸೆಕೆಂಡ್ ಕೃತಕವಾಗಿರ್ತಕ್ಕಂಥ ಗಾಳಿ ಕಟ್ಟಾಗಿದ್ದಕ್ಕೆ ಎಷ್ಟೋ ಮಂದಿ ಸತ್ತು ಹೋಗಿಬಿಟ್ರು. ಕರೋನಾ ಟೈಮ್ ನೆನೆಸ್ಕೋರಿ, ಚಂದ್ರನ ಅಂಗಳಕ್ಕೆ ಹೋಗಿ ಬಂದೀವಿ ರೀ ನಾವು, ಮಂಗಳನ ಅಂಗಳಕ್ಕೆ ಹೋಗಿ ಬಂದೀವಿ ರೀ ಅಂತೆಲ್ಲ ಮಾತಾಡ್ತಾರೆ. ಮನೆ ಅಂಗಳಕ್ಕೆ ಬರೋದು ವಜ್ಜಾಗಿತ್ತು. ಮನೆ ಅಂಗಳಕ್ಕೆ ಬಂದ್ರೆ ಪೊಲೀಸರು ಲಾಠಿ ತೊಗೊಂಡು ಬರೋರು. ಅಷ್ಟಕ್ಕೊಂಡ ಕಷ್ಟದ ಕಾಲಗಳನ್ನು ನಾವು ನೋಡಿದ್ದೀವಿ. ಕಾರಣ ಮರಿಬಾರದು. ಪ್ರಕೃತಿ ಯಾವಾಗಾರ ಒಮ್ಮೆ ಅಂತ ಸವಾಲು ತೊಗೊಂಬಂದಿರ್ತದ. ಇನ್ಬಿಲ್ಟ್ ನೋಡ್ರಿ, ಭಗವಂತನ ದಯ ಎಷ್ಟು. ಒಂದು ಕಣ್ಣು ಏನಾದ್ರೂ ಇನ್ನೊಂದು ಕಣ್ಣು ಕೊಟ್ಟಾನ, ಒಂದು ಕಿವಿ ಏನಾದ್ರೂ ಇನ್ನೊಂದು ಕಿವಿ ಕೊಟ್ಟಾನ, ಒಂದು ಕೈ ಏನಾದ್ರೂ ಇನ್ನೊಂದು ಕೈ ಕೊಟ್ಟಾನ, ಒಂದು ಕಾಲು ಏನಾದ್ರೂ ಇನ್ನೊಂದು ಕಾಲು ಕೊಟ್ಟಾನ, ಒಂದು ಕಿಡ್ನಿ ಏನಾದ್ರೂ ಇನ್ನೊಂದು ಕಿಡ್ನಿ ಕೊಟ್ಟಾನ, ಒಂದು ಲಿವರ್ ಏನಾದ್ರೂ ಇನ್ನೊಂದು ಲಿವರ್ ಕೊಟ್ಟಾನ. ಎಷ್ಟು ರೀ ಡಬಲ್ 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 ಕೊಟ್ಟು ಚಂದ ನೀನು ಬದುಕಂತ ತಿಳ್ಕೊಂಡು ಭೂಮಿ ಮೇಲೆ ತಂದು ಬಿಟ್ಟು ಚಂದ ಅವ್ನು ಹೊಗಳ್ಕೊಂಡು ಬದುಕಂತಂದ್ರೆ, ಮತ್ತೊಬ್ಬರನ್ನ ಮೂಗು ಕೊಟ್ಟವನು ಬಿಟ್ಟು ಮುಗ್ದಿ ಕೊಟ್ಟವನು ಹೊದ್ಕೊಂತ ಹೊಂಟಿವಿ ಅಂತಂದ್ರೆ ಇಂಥ ನಾಯಿ ಕುಣ್ಣಿಗಳನ್ನೇ ನಂಬಿ ರಾಮನಾಥ ಅಷ್ಟು ಚಲೋ ಹೇಳ್ತಾರೆ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುಣ್ಣಿಗಳನ್ನೇ ನಂಬೆ ರಾಮನಾಥ. ಕೊಟ್ಟಿದ್ದು ಗಾಳಿ ಅವ ಕೊಟ್ಟಿದ್ದು ಎಷ್ಟು ಚಲೋ. ಈಗ ಎಲ್ಲರೂ ಕಡ್ಲಿ ಹೊಕ್ಕ್ಯಾರ, ಮಠಕ್ಕೆ ಕೊಡ್ಬೇಕಾದ್ರೆ ಇಟ್ಟ ಬುಟ್ಟಿ.
ಕೆಲವು ಮಂದಿ ನೋಡ್ಬೇಕು, 40 ಕ್ವಿಂಟಲ್ ಹೊಕ್ಕಿರ್ತಾರೆ, ಮಠಕ್ಕೆ ತರ್ಬೇಕಾದ್ರೆ ಇಟ್ಟ ಸ್ವಾಮಿಗಳು ಕಾಣಕ ಕೊಡ್ಬೇಕು. ನಮ್ಮೂರಾಗ ಕೊಡಕತ್ತಾರ ಬಿಡ್ರಿ, ಮತ್ತೆ ಹೇಳಿದ್ರಲ್ಲ ಅವ್ರು ಪಾಪ ಈಗ 2.5 ಲಕ್ಷ 3 ಲಕ್ಷ ರೂಪಾಯಿ ಆಗೈತಿ ಇವತ್ತು ಒಂದೇ ದಿವ್ಸಕ್ಕಂದು. ಮತ್ತೆ ಇಲ್ಲಿ ಹೇಳಾಕತ್ತಿದ್ದೆಲ್ಲ ನಮ್ಮೂರವ್ರಿಗೆ ಕರೋನಾ ಅಟ್ಯಾಕ್ ಆಗಿತ್ತು ಅವಂಗ. ಕರೋನಾ ಅಟ್ಯಾಕ್ ಆದಂಥ ಟೈಮ್ದೊಳಗೆ ಹುಬ್ಳಿ KMC ಒಳಗೆ ಹಾಕಿದ್ರು. KMC ಒಳಗೆ ಅಟ್ಯಾಕ್ ಆದಮೇಲೆ 20 ದಿವಸ ಅವನ್ನ ಅಲ್ಲೇ ಆರೈಕೆ ಮಾಡಿದರು. ಆರೈಕೆ ಮಾಡಿದ ಮೇಲೆ ಡಿಸ್ಚಾರ್ಜ್ ಮಾಡುವಂಥ ಟೈಮ್ ಬಂತು. ಅವಾಗ ಕ್ವಾರಂಟೈನ್ ಎಲ್ಲ ಮುಗಿದ ಮೇಲೆ ಡಿಸ್ಚಾರ್ಜ್ ಮಾಡಿದರು. ಕೈಯಾಗ ಬಿಲ್ ಕೊಟ್ಟರು, 10 ಲಕ್ಷ ಆಗಿತ್ತು ರೊಕ್ಕ. 10 ಲಕ್ಷ ರೂಪಾಯಿ ರೊಕ್ಕ ನೋಡಿ ಅವ ಅಂದ, ಕೈಯಾಗ ಬಿಲ್ ಹಿಡ್ಕೊಂಡು ಕೂಡಲೇ ಅಳಾಕತ್ತ ದರ ದರ. ಅವಾಗ ಡಾಕ್ಟರ್ ಅಂತಾರಂತ, 20 ವರ್ಷದ ಹುಡುಗ ಬದುಕಿಲ್ಲೋ ಮಾರಾಯ, 80 ವರ್ಷ ಮುದುಕದಿ ನೀನು, ನಿನ್ನ ಬದುಕಿಸಿವಿ, 10 ಲಕ್ಷ ರೂಪಾಯಿ ರೊಕ್ಕ ಕೊಟ್ಟು ಹೋಗಕ್ಕೆ ಅಳತಿ ಯಾಕ ಅಂತ ಕೇಳಿದ್ರೆ, ಅವಾಗ ಮುದುಕ ಹೇಳಿದ ಮಾತು ನಿಮಗೆಲ್ಲ ಆದರ್ಶ ಆಗಬೇಕು. ಮುದುಕ ಅಂದಂತ, ನಾನು 10 ಲಕ್ಷ ರೂಪಾಯಿ ಬಿಲ್ ಆಗೈತೆ ಅಂತ ತಿಳ್ಕೊಂಡು ಕೊಡೋದಕ್ಕೆ ಕಳಾಕತ್ತಿಲ್ಲ, ನನ್ನ ಹತ್ರ ಕೋಟಿ ಕೋಟಿ ರೊಕ್ಕ ಐತಿ, ಆದ್ರೆ ಯಾಕೆ ಕಳಾಕತ್ತೀನಿ ಅಂತಂದ್ರೆ, ನೋಡಪ್ಪ, 20 ದಿವಸ ನನ್ನ ಕೇವಲ ಹಾಸ್ಪಿಟಲ್ನಾಗ ಇಟ್ಕೊಂಡು ಕೃತಕ ವೆಂಟಿಲೇಟರ್ ನನ್ನ ಮೂಗಿ ಹಚ್ಚಿ ಕೃತಕ ಉಸಿರಾಟ ಕೊಟ್ಟಿದ್ದಕ್ಕಾಗಿ, ಇಟ್ಟ 20 ದಿವಸ ಉಸಿರಾಟ ಕೊಟ್ಟಿದ್ದಕ್ಕಾಗಿ 10 ಲಕ್ಷ ರೂಪಾಯಿ ಬಿಲ್ ಮಾಡ್ರಿ ಅಂದ್ರೆ, ಭಗವಂತ ನಾ ಎಂದ ಹುಟ್ಟಿನ ಅಂದಲಿಂದ 80 ವರ್ಷದ ಮಟ್ಟ ಗಾಳಿ ಕೊಟ್ಟಾನ, ನೀರು ಕೊಟ್ಟಾನ, ಭೂಮಿ ಕೊಟ್ಟಾನ, ಎಲ್ಲ ಕೊಟ್ಟಾನ, ಅವಂಗ 1 ರೂಪಾಯಿ ಪಟ್ಟಿನೂ ಕೊಟ್ಟಿಲ್ಲ ಮಾರೇ, ಅದ್ರ ಸಂಬಂಧ ನನಗೆ ಅಳು ಬಂದೈತೆ ಅಂತ ಅವ ಹೇಳ್ತಾನಂದ್ರೆ, ಹೊಡ್ರಿ ಒಂದು ಚಪ್ಪಾಳಿ ಅವಂಗ ಹೊಡ್ರಿ, ನನಗಲ್ಲ. ಒಂದಿಷ್ಟು ತುಪ್ಪ ಹಚ್ಚಿ ಅದಕ್ಕೊಂದಿಷ್ಟು ಉಪ್ಪು ಹಚ್ಚಿ ಸುಳ್ಳಿ ಮಾಡಿ ಆ ಮಗುನ ಕೈಯಾಗ ಕೊಡ್ತಾ, ತಿನ್ಪ ತಿನ್ ತಿನ್ನ ಅಂತ. ತಾಯಿ ಪ್ರೀತಿ ಅದು. ಅವಾಗ ಮಗು ಏನು ಮಾಡ್ತೈತೆ ಗೊತ್ತನು? ಮೊದಲು ತಾ ತಿನ್ನೋದಿಲ್ಲ, ಅದು ಇಟ್ಟ ಐತಿ ಹುಡುಗ, ಅದಕ್ಕೇನೂ ಗೊತ್ತಿಲ್ಲ ತಾಯಿ ಬಿಟ್ರೆ. ಇಟ್ಟ ಇರತಕ್ಕಂಥ ಹುಡುಗ ತಾಯಿ ರೊಟ್ಟಿ ಕೊಟ್ಟೈತೆ ಅಂದ ಕೂಡ್ಲೇನ ನಾನ್ ತಿನ್ಬೇಕಂತ ಹೋಗಂಗಿಲ್ಲ ಅದು. ಮತ್ತೆ ಹೊಳ್ಳಿ ತಾಯಿ ರೊಟ್ಟಿ ಕೊಟ್ಟಾಳ ಅಂತ ತಿಳ್ಕೊಂಡು ಸುಳ್ಳಿ ಸುತ್ತಿದ ರೊಟ್ಟಿ ಅವ್ರ ತಾಯಿ ಬಾಯಾಗಿಡಕ್ಕೆ ಹೋಗತ್ತೆ. ಅದು ಹಂಗೆ ಮಾಡ್ತಿದ್ದಿಲ್ಲ ಇವ. ಹ್ಞೂನರನ್ರಿ ಆನರನ್ರಿ ಯಾವ ಮಾಡ್ಯಲ್ಲ ನಿಮ್ಮ ಮಕ್ಕಳು ನಿಮಗೆ. ಒಮ್ಮೆ ಕೊಟ್ರಿ ಇಲ್ಲಿ ಮಗ್ಗಲ ಕುಂದರ್ಸ್ಕೊಂಡು ಹುಡುಗರು ರೊಟ್ಟಿ ಮಾಡಿ ಮತ್ತು ಹೂನ ಅನ್ವಲ್ರಿ ಹಾನ ಅನ್ವಲ್ರಿ, ಹಿಂಗೆ ಹಾಸ್ಪಿಟಲ್ ಪೇಷಂಟ್ ಮುಂದೆ ಕುಂತಂಗೆ ಕುಂದ್ರಬೇಡ್ರಿ ಯವ್ವ. ಕೆಲವು ಮಂದಿ ಪೇಷಂಟ್ ಮುಂದೆ ಕುಂತವ್ರು ನೋಡಿಬಿಟ್ರೆ ಅವ ಪೇಷಂಟ್ ಸತ್ತ ಹೋಗಿರ್ಬೇಕು. ಅವ ನಕ್ಕೊಂತ ಕುಂದ್ರ ತಾಯಿ ರೊಟ್ಟಿ ಬಾಯಾಗ ಹಿಂಗೆ ಇಡಾಕ್ ಹೋದಾಗ ಆ ತಾಯಿ ಎಟ್ಟು ಬಾಯಿ ತೆಗಿತಾಳೆ ಅಂದ್ರೆ ರೊಟ್ಟಿ ಕಚ್ಚಕಲ್ಲ ಹುಡುಗನ ನುಂಗಿರ್ಬೇಕು, ಅಟ್ಟು ಬಾಯಿ ತೆಗಿತಾಳೆ ಆಕಿ. ಯಾಕ ನನ್ನ ಮಗ ನಾ ಕೊಟ್ಟಿದ್ದನ್ನು ಹೊಳ್ಳಿ ನನಗೆ ಕೊಡುವಷ್ಟ್ರ ಮಟ್ಟಿಗೆ ದೊಡ್ಡವ ಅಂದಲ್ಲ ಅಂತ ಖುಷಿಗೆ ಅಟ್ಟು ಬಾಯಿ ತೆಗೆದ್ರೂ ಆ ತಗೊಳ್ಳೋದು ಎಟ್ಟು ತಗೊಂತೈತಿ, ಅಟ್ಟು ಬಾಯಿ ತೆಗೆದ್ರೂ ಸಹಿತ ತಗೊಳ್ಳೋದು ಎಟ್ಟು ತಗೊಂಡು ಇಟ್ಟ ಇಟ್ಟ ಕಚ್ಕೊಂಡಂಗೆ ಮಾಡಿ ನೀನ ತಿನ್ಪ ನೀನ ತಿನ್ಪ ಅಂತ. ಹೆಂಗೆ ತಾಯಿ ಮಗ ಹೊಳ್ಳಿ ಕೊಡಾಕ ಬಂದ್ರೆ ಬೇಕಾದಷ್ಟು ಇದ್ರೂ ಸಹಿತ ಇಟ್ಟ ಕಚ್ಕೊಂಡು ನೀನ ತಿನ್ನಂತ ಕಳಿಸ್ತಾಳ. ಹಂಗೆ ನಾನು ಕೊಟ್ಟಿದ್ದು ಇವತ್ತಿಷ್ಟ ಕುಂಡ ಕಡ್ಲಿ ತೊಗೊಂಡು ಬಂದಿರಲ್ಲ, ಕಡ್ಲಿ ಒಕ್ಕಿರಲ್ಲ ಮನ್ಯಾಗ ಸಿಕ್ಕಾಪಟ್ಟಿ ಚೀಲ ಚೀಲಗಟ್ಲೆ, ನೀವು ಹೊಲದಾಗ ಹಾಕಿದ ಕಡ್ಲಿ ಎಷ್ಟು, ಹೊಲ ಹಾಕಿದ ಕಡ್ಲಿ ಎಷ್ಟು, ಬಿತ್ತಿದ್ದೆಷ್ಟು, ಸಣ್ಣ ಸಣ್ಣ ಪಾಕಿಟ್ನೊಳಗೆ ಕ್ವಿಂಟಲ್ ಗಟ್ಲೆ ತೊಗೊಂಡು ಹೋಗಿ ಹೊಲ್ದಾಗ ಬಿತ್ತಿ ಬಂದಿರಿ, ಪಾಕಿಟ್ನಾಗ ತೊಗೊಂಡು ಹೋಗಿ ಬಿತ್ತಿ ಬಂದು ಕ್ವಿಂಟಲ್ ಗಟ್ಲೆ ಹೊಳ್ಳಿ ಮನೆಗೆ ತೊಗೊಂಬಂದು ಇಟ್ಟಿರ ಅಂದ್ರೆ ಭಗವಂತ ನೀ ಹಾಕಿದ್ದ ಎರಡು ಕಾಳಿಗೆ ಸಾವಿರಾರು ಕಾಳುಗಳನ್ನು ಕೊಡ್ತಾನಂತಂದ್ರೆ ಲೆಕ್ಕ ಹಾಕ್ಬೇಕು. ಬರೀ ನಿನಗಟ್ಟ ಅಲ್ಲಪ್ಪ, ಅದನ್ನ 4 ಮಂದಿಗೆ ಹಂಚು ಅಂತ ತಿಳ್ಕೊಂಡು ಕೊಡಾಕತ್ತಾನ. ಮತ್ತು ನೀವೇನಾದ್ರೂ ಕಾಳು ಬೆಳ್ಳಿ ಬಂಗಾರ ಕೂಡಿಡಾಕ್ ಬರುವಂಗಿದ್ದಿದ್ರೆ ಬೆಳ್ಳಿ ಬಂಗಾರ ಕೂಡಿ ಇಡಾಕ್ ಬರುವಂಗ ನಿಮ್ಗೇನಾದ್ರು ಕಾಳು ಕಡಿ ಕೂಡಿ ಇಟ್ಕೊಳಕ್ ಬಂದಿದ್ರೆ ನೀವೇನು ದಾನ ಮಾಡೋ ಪೈಕಿನ ಅಲ್ಲ. ಯಾಕೆ ಇನ್ನೂ 8 ತಲೆಮಾರು ನನ್ನ ಮಕ್ಕಳಿಗೆ ಬೇಕ್ರಿ, ನನ್ನ ಮಕ್ಕಳಿಗೆ ಸಾಲಂಗಿಲ್ಲ ಅಂತ ತಿಳ್ಕೊಂಡು ದೊಡ್ಡ ದೊಡ್ಡ ಗುಡಾವಣೆ ಮಾಡಿ ಜಗತ್ತಿನ ತುಂಬ ಗುಡಾವಣೆ ಮಾಡಿ ಕಾಳು ಹೊಟ್ಟೆ ಸಾಯ್ತಿದ್ರು ಮಂದಿ. ಆದ್ರೆ ಭಗವಂತ ಶಾಣೆ ಅವ, ಯಾವ್ದು ಕೂಡಿ ಇಡಾಕ್ಬೇಕು ಯಾವ್ದು ಕೂಡಿ ಇಡಬಾರ್ದು ಅಂತ ತಿಳ್ಕೊಂಡು ಬೆಳ್ಳಿ ಬಂಗಾರ ಇಟ್ಕೊಳ್ಳೋಂಗೆ ಮಾಡಿದ, ಕಾಳು ಕಡಿ ಹಾಳಾಗಂಗೆ ಮಾಡಿದ. ಹಾಳಾಗ್ಲಿಲ್ಲ ಅಂದ್ರೆ ಮತ್ತೆ ನೀವೇನು ಮಾಡ್ತಿದ್ರಿ? ಅವ್ನ ಹೊಟ್ಟೆ ಇಕ್ಕಿದ್ರಿ. ಅದಕ್ಕೆ ಹಾಳಾಕೈತೆ ಅನ್ನೋ ಕಾರಣಕ್ಕೆ ರೊಕ್ಕಕ್ಕರ ಕೊಡ್ತೀರಿ, ದಾನ ಮಾಡ್ತೀರಿ, ಏನೋ ಒಟ್ಟು ಹೊರಗೆ ಹೋಗ್ಬೇಕದ, ಸರ್ಕ್ಯುಲೇಟರ್ ಇರ್ಬೇಕಲ್ಲ, ಅದ ಜಗತ್ತು ನಡಿಬೇಕಲ್ಲ. ಬೆಟ್ಟದ ಮೇಲೆ ಪುಟ್ಟಿರುವ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಬೆಟ್ಟದ ಮೇಲೆ ಒಂದು ಗಿಡ ಹುಟ್ಟದ, ಅದಕ್ಕೆ ಯಾರು ಕಟ್ಟಿ ಕಟ್ಟ್ಯಾರ, ಅದಕ್ಕೆ ಯಾರು ನೀರು ಹಾಕ್ಯಾರ? ಅಡಿಗಡಿಗೆ ಆಹಾರವಿತ್ತು. ಅಡವಿಯೊಳಗಿರುವ ಕಗಮೃಗಗಳಿಗೆಲ್ಲ, ಅಡವಿಯಾಗ ಮೃಗಗಳದಾವ, ಅಡವಿಯಾಗಿರುವಂಥ ಪ್ರಾಣಿಗಳದಾವ, ಅದಕ್ಕೆ ಅಡಿಗಡಿಗೆ ಹೋಗಿ ಆಹಾರ ಇಟ್ಟವ್ರು ಯಾರು? ಅದಕ್ಕೆ ಹೋಗಿ ಯಾರು ಇದನ್ನು ಮಾಡ್ಯಾರ? ಇದನ್ನೆಲ್ಲವನ್ನು ಸಲುವಾಕ ಒಬ್ಬ ಪರಮಾತ್ಮ ಕುಂತಾನ. ಆ ಪರಮಾತ್ಮ ಇದನ್ನೆಲ್ಲ ಮಾಡಾಕತ್ತಾನ ಅನ್ನೋ ಭಾವನಾ ಇಟ್ಕೊಂಡು ನಾವು ಬೆಳೆದಿದ್ರಾಗ ಒಂದು ಬುಟ್ಟಿ ತೊಗೊಂಡು ಮಠಕ್ಕೆ ಕೊಡೋದಪ್ಪ, ಇಟ್ಟ ತೊಗೊಂಬಂದು ಕೊಡೋದಲ್ಲ, 4 ಮಂದಿಗೆ ಆಗೋಷ್ಟು ತಂದು ಕೊಡೋದು. ನಮ್ಮ ಮಠದ ಬೈಲ ಐತೆ ಸೌಕರ, ನಮ್ಮ ಅಜ್ಜವ್ರು ಲಿಂಗಾಯಕರಾಗೋ ಮುಂದೆ ಬೈಲ ಬರಿಸಾರ, ನಿಮ್ಮ ಹೇಳಿತ್ತಂತ ಪರಮಾತ್ಮ ಬರ್ತಾನೆ ನಿನ್ನ ಹತ್ರ, ಮತ್ತೇನು ಹೇಳ್ತೀನಿ ನೋಡ ಅವಂಗ ಅಂದಾಗ, ಅವಾಗ ನಾ ಹೇಳಕ್ಕೆ ಏನೈತೆ ನನ್ನ ಹತ್ರ? ಅವಾಗ ಆ ಗಿಡ ಹೇಳುತ್ತೆ, ನಿನ್ನ ಚಲೋ ಬಣ್ಣನ ಕೊಟ್ಟನ, ಬಣ್ಣನೂ ಕೊಡಲಿಲ್ಲ. ಕೆಲವು ಮಂದಿ ಬಣ್ಣ ಹಂಗೆ ಕೊಟ್ಟಾನ ಹಿಂಗೆ ಕೊಟ್ಟಾರ, ಭಾಳ ಮಂದಿ ದುಃಖಕ್ಕಾಗೋದು ಎದಕ್ಕೆ ಅಂತಂದ್ರೆ, ನಾ ಅವ್ರಂಗಿಲ್ಲ, ನಾ ಅವ್ರಂಗಿಲ್ಲ, ನಾನು ಅವ್ರಂಗೆ ಆಗ್ಬೇಕು ಇವ್ರಂಗೆ. ಅದಕ್ಕೆ ಮತ್ತೆ ಅಡ್ವರ್ಟೈಸ್ ತೋರ್ಸೋದು ಅವ್ರು. ಅವ್ರು ಯಾವಾಗಾರ ಒಂದು ಯಾವ್ದಾರ ಶಾಂಪು ಹಚ್ಕೊಂಡ್ರೆ ಅಂದ್ರೆ ತಂದ್ರೆ ಹೋಗಿ ಮಾರ್ಕೆಟಿಗೆ, ಆ ಶಾಂಪು ಅವ್ರು ಹಚ್ಚಾರಂತ ಇದನ್ನ ತೊಗೊಂಬರೋದ, ಈ ಶಾಂಪು ಇವ್ರು ಹಚ್ಚಾರಂತ ಇದನ್ನ ತೊಗೊಂಬರೋದ. 8 ಮಂದಿ ಹಚ್ಚಿದ್ದೆಲ್ಲ ತೊಗೊಂಡು ಬಂದು 8 ದಿವ್ಸ ಬಿಟ್ಟು ನೋಡಿದ್ರೆ ತಲೆಯಾಗ ಕೂದಲನ ಹಾರಿ ಹೋಗಿರ್ತಾವೆ. ಯಾಕೆ? ಎಲ್ಲ ಶಾಂಪು ಕೆಲಸ ಮಾಡೇ ಬಿಟ್ಟಿರ್ತಾವ, ಅಲ್ಲಿ ಉದ್ದ ಕೂದಲನ ಹಾರಿ ಹೋಗಿರ್ತಾವ. ಅದಕ್ಕೆ ಎಲ್ಲ ಶಾಂಪುಗಳನ್ನು ತೊಗೊಂಬಂದು ಹಚ್ಚುವಂಗಿಲ್ಲ. ಮನೆ ಮನೆ ಅವರು ಚಂದ ಕಾಣಬೇಕು, ಇವ್ರು ಚಂದ ಕಾಣ, ಯಾರಿಗೆ ಎಷ್ಟು ಚಂದ ಕಾಣವ್ರ, ಎಷ್ಟು ದಿವಸ ಚಂದ ಕಾಣವ್ರ? ಯಾರಾದರೂ ಚಂದ ಕಾಣ್ತೀನಿ ಅಂತಂದ್ರೆ ಮತ್ತೊಬ್ಬರು ಚಂದ ಬರೋ ಮಟ್ಟ ಅತ್ತ ಮತ್ತೊಬ್ಬರು ಚಂದ ಕಾಣ್ತಾರೆ ಅಂತ ನಿನ್ನೆ ಹೇಳಿನಲ್ಲ ನಾನು. ಹಾಗಾಗಿ ಚಂದ ಕಾಣಬೇಕು ಅಂತಲ್ಲ, ನಾನು ಅವ್ರಂಗಿಲ್ಲ ಅವ್ರಂಗಿಲ್ಲ ಅನ್ನೋದಕ್ಕಿಂತ ಜಗತ್ನ್ಯಾಗ ನನ್ನಂಗೆ ಯಾರು ಇಲ್ಲ ಅಂತ ತಿಳ್ಕೊಂಡ್ಬಿಟ್ರೆ ಮತ್ತೆ ಬಹುತೇಕ ನಮ್ಮಷ್ಟು ಸುಖಿ ಜಗತ್ನ್ಯಾಗ ಯಾರು ಇರಂಗಿಲ್ಲ. ಅದಕ್ಕೆ ನೀನು ಚಲೋ ಬಣ್ಣನೂ ಕೊಟ್ಟಿಲ್ಲ, ನೀನು ಚಲೋ ಕಂಠನೂ ಕೊಟ್ಟಿಲ್ಲ, ನೀ ಯಾರಾದ್ರೂ ಮನೆ ಮುಂದೆ ಹೋಗಿ ನಿಂತ ಕಲ್ಲು ಒಗಿತಾರ, ಏನು ಜೀವನ ನಿಂದು ಅಂತ ಕೇಳಿದ್ರೆ ಅವಾಗ ಆ ಕಾಯಿ ಹೇಳಿದ ಮಾತು ನಿಮಗೆಲ್ಲ ನೆನಪಾಗಬೇಕು. ಏನು ಹೇಳ್ತು ಅಂತಂದ್ರೆ, ನೋಡು, ಕಂಠ ಕೊಟ್ಟಿಲ್ಲ ಒಪ್ಕೋತೀನಿ, ನನಗೆ ಚಲೋ ಬಣ್ಣ ಕೊಟ್ಟಿಲ್ಲ ಒಪ್ಕೋತೀನಿ, ಆದ್ರೆ ಭಗವಂತ ಎಂಥ ಬುದ್ಧಿ ಕೊಟ್ಟಾನಂದ್ರೆ ಜಗತ್ತಿನ ಸೌಂದರ್ಯವನ್ನು ಕಂಡು ಆನಂದ ಪಡುವಂಥ ಬುದ್ಧಿ ಕೊಟ್ಟಾನ, ಇದಕ್ಕಿಂತ ದೊಡ್ಡದು ಇನ್ನೇನು ಕೊಡ್ಬೇಕಂತ ಒಂದು ಕಾಗೆ ಹೇಳ್ತೀವಿ. What is your secret of happiness? ಏನು ನಿನ್ನ ಗುಟ್ಟದ್ರ ಗುಟ್ಟಿದ ಇಲ್ಲಾರದನ್ನು ಐತಂತ ಬದುಕೋದು ಅಟ್ಟ. ಭಗವಂತ ಕೇಳಿದಾಗ ಇದನ್ನು ಹೇಳ್ತದ. ಅವಾಗ ಎಲ್ಲ ಪ್ರಾಣಿ ಮುಗಿದು ಅಂತ ತಿಳ್ಕೊಂಡು ಮನುಷ್ಯ ಬಂದು ನೋಡ್ರಿ, ಮನುಷ್ಯನ ಒಮ್ಮೆ ಕೇಳೇ ಬಿಡ್ಬೇಕಂತ ಭಗವಂತ ಕೇಳಿದ. ಹೆಂಗೆ ಅನಿಸ್ತೈತಪ್ಪ ನನ್ನ ಸೃಷ್ಟಿ ನಿನಗೆ ಅಂದವ. ಇಷ್ಟು ಕೇಳೋದು ಅಟ್ಟ ತಡ, ಯಾರು ನೀನು ಅಂದಿವ.
ಅವೆಲ್ಲ ಪಾಪ ಗೊತ್ತಾಗ್ಬಿಟ್ಟಿದ್ವಿ ಭಗವಂತ ಅಂತ ತಿಳ್ಕೊಂಡು, ನಾನು ಹೊಗಳ್ಳಿ ಅಂತಾನೆ ಇವನು ತಯಾರು ಮಾಡ್ಯಾನ, ಇವನ ಸೃಷ್ಟಿ ಹೆಂಗೈತೆ ನೋಡ್ಬೇಕಂತ ತಿಳ್ಕೊಂಡು ಅಲ್ಲಿ ಬಂದ್ರೆ ಯಾರು ನೀನು ಅಂದ. ನಾನು ದೇವ್ರು ಅಂದವ. ಹ್ಞೂ ದೇವ್ರು ಅಂದಿನ ಅಂತ ಮತ್ತೆ ಚಲೋ ಮಾಡಿದ. ಏನು ಕೇಳಕ್ಕೆ ಬಂದಿ ನನ್ನ, ಹೆಂಗೆ ಕಾಣ್ತೈತಿ ಇದೆಲ್ಲ ಜಗತ್ತು ನಿರ್ಮಾಣ ಮಾಡಿನಲ್ಲ, ನಿನ್ನ ಮಾತಾಡಕ್ಕೆ ಬರ್ತೈತಿ ಹೇಳು ಅಂದವ. ಅಂದಾಗ ಏನು ನಿನಗೆ ದೇವ್ರು ಅಂತಾರ ನಿನಗೆ ಎಲ್ಲಾರು ಚಲೋ ಮಾಡಿದ್ ನೋಡ್ರಿ, ಅವಂಗ ಬುದ್ಧಿ ಹೇಳಕ್ಕೆ ಚಲೋ ಮಾಡಿದ. ಕೆಲವು ಮಂದಿಗೆ ಯಾರು ಕರೆದು ಏನು ಅನ್ನಂಗಿಲ್ಲ ನೋಡಿ, ಬುದ್ಧಿ ಹೇಳಕ್ಕೆ ಚಲೋ ಮಾಡ್ತಾರೆ ಅವ್ರು. ಯಾರ ಮುಂದೆ ಏನು ಮಾತಾಡ್ಬೇಕು, ಎಷ್ಟು ಮಾತಾಡ್ಬೇಕು, ಹೆಂಗಿರ್ಬೇಕು ಅನ್ನೋದು ಸಂಸ್ಕಾರ ಅದ. ಎಲ್ಲಿ ಬೇಕಾದಲ್ಲಿ ತಲೆ ಎತ್ಕೊಂಡು ಅಡ್ಡಾಡೋದಲ್ಲ, ಯಾರ ಮುಂದೆ ತಲೆ ತಗ್ಗಿಸ್ಬೇಕು, ಯಾರ ಮುಂದೆ ತಲೆ ಎತ್ತಿ ನಡಿಬೇಕು ಅನ್ನುವಂಥದ್ದು ಸಂಸ್ಕಾರ ನಮ್ಗೆ ಗೊತ್ತಿರಬೇಕು. ಕಂಡು ಕಂಡಲ್ಲೆಲ್ಲ ತಲೆ ಎತ್ಕೊಂಡು ಅಡ್ಡಾಡೋದು, ಕಣ್ಣು ಕಂಡಲ್ಲೆಲ್ಲ ತಲೆ ತಗ್ಗಿಸ್ಕೊಂಡು ಅಡ್ಡಾಡೋದು ಹಂಗೆ ಮಾಡಬಾರ್ದು. ತಲೆಗೊಡಿರಿ ಲೋಕ ಕಲ್ಯಾಣಕ್ಕೆ, ತಲೆಗೊಡಿರಿ ಲೋಕ ಕಲ್ಯಾಣಕ್ಕೆ, ತಲೆ ತಗ್ಗಿಸುವ ಕಾರ್ಯವನ್ನು ಮಾಡದಿರಿ. ಎಂದೂ ಕೂಡ ತಲೆ ತಗ್ಗಿಸುವಂಥ ಕಾರ್ಯ ಮಾಡಕ್ಕೆ ಹೋಗಬಾರ್ದು. ಇಟ್ಟು ಹೇಳಿದ ಕೂಡಲೇ ಒಂದು ಕಡೆ ತೆಗ್ಗು ಮಾಡಿಟ್ಟು, ಒಂದು ಕಡೆ ಉಬ್ಬು ಮಾಡಿಟ್ಟು, ಒಂದು ಕಡೆ ಸೌಳು ಮಾಡಿಟ್ಟು, ಒಬ್ಬರನ್ನ ಕರ್ರಗೆ ಮಾಡಿ, ಒಬ್ಬರಿಗೆ ಬೆಳ್ಳಗೆ ಮಾಡಿ, ಒಬ್ಬರು ದಪ್ಪ ಮಾಡಿ, ಒಂದು ಹೋಗಿ ದೊಡ್ಡ ದೊಡ್ಡ ಮರದೊಳಗೆ ಇಟ್ಟ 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 ಹತ್ತಿ ಹಣ್ಣು ಇಟ್ಟು, ದೊಡ್ಡ ದೊಡ್ಡ ಇಟ್ಟಿಟ್ಟು ಬಳ್ಳ್ಯಾಗ ಇಂತಿಂತ ಕುಂಬಳಕಾಯಿ ಇಟ್ಟು, ಒಂದರ ಸುಲ ನಿನಗೆ ಗೊತ್ತಾಗ್ಲಿಲ್ಲ ನಾನು ಹೆಂಡ್ತಿನಾರ ಕೇಳ್ಕೊಂಬರ್ತಿದ್ದೆ ಅಂದವ. ನಿನಗೆ ಗೊತ್ತಾಗ್ಲಿಲ್ಲ ಅಂದ್ರೇನೋ ನನ್ನ ಹೆಂಡ್ತಿನಾರ ಕೇಳಿ ಹೇಳ್ತಿದ್ದೆ, ಅವಾಗ ಒಂದು ಮಾತು ನನ್ನರ ಕೇಳ್ಬೇಕಿಲ್ಲ ನೀನು ಅಂದಾಗವ ಅಂದ, ಅಲ್ಲಿ ಹಿಂಗಾಗೈತನ ಅಂತ ತಿಳ್ಕೊಂಡು ಹತ್ತಿ ಹಣ್ಣಿನ ಗಿಡದ ಬುಡಕ್ಕೆ ಹೋಗಿ ಒಂದು 10 ನಿಮಿಷ ಕುಂದ್ರ ಬಾ ನೀ ಹೇಳೋದು ಬರೋಬರ ಐತೆ ಅಂತ ತಿಳ್ಕೊಂಡು ಹತ್ತಿ ಹಣ್ಣಿನ ಗಿಡದ ಬುಡಕ್ಕೆ ಮಕ್ಕೊಂಡಿದ್ರು. ಮಕ್ಕೊಂಡ ಕೂಡಲೇ ಪರಮಾತ್ಮ ಇವನ ಆಟದಿಂದ ಒಂದು ಹತ್ತಿ ಹಣ್ಣು ಇವನ ಮುಖದ ಮೇಲೆ ಬೀಳುವಂಗೆ ಮಾಡಿದವ. ಇವ ಮಕ್ಕೊಂಡಿದ್ದ, ಗೊರಕೆ ಹೊಡ್ಯಾಕತ್ತಿದ್ದ, ಸಣ್ಣ ಹತ್ತಿ ಹಣ್ಣು ಮುಖದ ಮೇಲೆ ಬಿತ್ತು, ಅಟ್ಟಕ್ಕೆ ರಕ್ತ ಬರಾಕತ್ತಿತ್ತು ಅದು. ಅವಾಗ ಅವ ಅಂದ, ಯಾಕೋ ಅಂದವ. ಇಲ್ರಿ ಹತ್ತಿ ಹಣ್ಣು ಮೂಕ್ ಮೇಲೆ ಬಿದ್ದೈತಿ, ರಕ್ತ ಬರಾಕತ್ತಿ, ಮತ್ತೆ ಹತ್ತಿ ಹಣ್ಣು ಇಲ್ಲಿ ಇಟ್ಟಿ ಅಂತ ಕೇಳಾಕತ್ತಿಲ್ಲ, ಮತ್ತೆ ಇಲ್ಲಿ ಜಗದಾಗ ಕುಂಬಳಕಾಯಿ ಇಟ್ಟಿದ್ರ ಅಂದವ ಭಗವಂತ. ಕುಂಬಳಕಾಯಿ ಇಟ್ಟಿದ್ರೆ ಸತ್ತ ಹೋಗಿದ್ದೀನಿ ಅಂದವ. ಮಗನ ಅದಕ್ಕೆ ಹಿಂಗೆ ಮಾಡೀನಿ ಅಂದವ ಭಗವಂತ. ಯಾವ್ದೆಲ್ಲಿ ಇಡಬೇಕು, ಏನು ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಪ್ಪ. ಜಗತ್ತನ್ನು ಸಮೃದ್ಧಿಯಾಗಿ ಇಡ್ಬೇಕನ್ನುವಂಥದ್ದು ಭಗವಂತ ಗೊತ್ತದ. ಅಂಥ ಭಗವಂತನ ಸ್ಮರಣೆಯನ್ನು ಯಾಕೆ ಮಾಡ್ಬೇಕಂದ್ರೆ ನಮ್ಮ ಬದುಕಿನ ಬವಣೆ ದೂರ ಆಗ್ಬೇಕಾದ್ರೆ ಭಗವಂತನ ಸ್ಮರಣೆ ನಾವು ಮಾಡಲೇಬೇಕನ್ನುವಂಥದ್ದು. ಅದಕ್ಕೆ ಇದೇನು ಮತ್ತೆ ಮತ್ತೆ ಸಿಗೋದಲ್ಲ, ಮತ್ತೆ ಹುಡ್ಕೊಂತ ಹೋದಲ್ಲೆಲ್ಲ ಹಂಗೆ ಹೋಗ್ಕೊಂತ ಹೋಗೋದಲ್ಲ, ಇಲ್ಲೇ ಪಕ್ಕದಾಗ ನಡೀತದ. ಚಲೋ ಹೇಳ್ತಾರೆ. ಮನ್ಯಾಗ ಟ್ರ್ಯಾಕ್ಟರ್ ಅದಾವ, ಬರೀ ಕುಂಟಿ ಹೊಡ್ಯಾಕ ರಂಟಿ ಹೊಡ್ಯಾಕ ಕೆಲವು ಮನೆ ಬರ್ತೀನಿ ಅಂದ್ಲಕ್ಕಿ. ಅವ ದಾಡಿ ಗಿಡಿ ಶೇವಿಂಗ್ ಮಾಡ್ಕೊಂಡ ಶಾಪಿಂಗ್ ಹೊಂಟಾನ. ಅಲ್ಲೋ ನೀ ಬರೋದು ಭಾಳ ಲೇಟ್ ಆಕೈತಿ, ನಾ ಹೋಗಿ ಬಂದ್ಬಿಡ್ತೀನಿ ತಗೋ ಅಂದವ. ಏ ಹಂಗೆಲ್ಲ ಆಗಂಗಿಲ್ಲ, ನಾ ಬರತ್ತೀನಿ ತಡಿ ಅಂತ ಹೆಂಡತಿ ಮಾತು ಮಿಕ್ಕ ಹೋಗವ್ರ ಯಾರದಾರ. ಆಯ್ತು ಬಿಡು ಮತ್ತೆ ಬಾ ಜಲ್ದಿ ಅಂತ ತಿಳ್ಕೊಂಡು ಪಾಪ ಕುಂತೈತಿದು. ಹಿಂಗೆ ಕುಂತ ಇನ್ನೇನು ಬಂದಾಳ, ಈಗ ಬಂದಾಳ, ಆಗ ಬಂದಾಳ, ಈಗ ಬಂದಾಳ, ಆಗ ಬಂದಾಳ ಅಂತ ತಿಳ್ಕೊಂಡು ಹಿಂಗೆ ನೋಡ್ಕೊಂಡು ಕುಂದ್ರದಾಗ ಆಕಿ ರೆಡಿ ಆಗಿ ಬಂದಾಗ ಹೊಳೆ ದಾಡಿ ಬಂದಿದ್ವು ಅಂತ ಅವಂಗ. ದಾಡಿ ಮೀಸ್ ಬಂದಾವ ಅಂದ್ರೆ ಎಷ್ಟು ಲೇಟ್ ಆಗಿ ಬಂದಿರ್ಬೇಕು ಲೆಕ್ಕ ಹಾಕ್ರಿ ಅದಕ್ಕೆ. ಅದಕ್ಕೆ ಅದು ಶಾಪಿಂಗಿನ ಕಾರ್ಯಕ್ರಮ, ಇದು ಆಧ್ಯಾತ್ಮದ ಕಾರ್ಯಕ್ರಮ. ಜಲ್ದಿ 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 ಕಾರ್ಯಕ್ರಮಕ್ಕೆ ಬಂದು ಯಾರು ಒಳ್ಳೆ.